ಎಲ್ರಿಗೂ ಬೆಳಗಿನ ಶುಭೋದಯ.
Good morning.
Morning, welcome to Ambika Santosh kutumba. ಎಲ್ಲರೂ ಹೆಂಗಿದ್ದೀರಿ? ಆರಾಮಿದ್ದೀರಿಲ್ಲ? ನಾವು ಭೀ ಆರಾಮಿದ್ದೀವಿ ನೋಡ್ರಿ. ನಾವು ಭೀ ಎದ್ದೀವಿ. ಸಂತೋಷ್ ಅವ್ರಿಗೆ
ಚಾ ಕುಡ್ಲತ್ತೀನಿ.
ಚಾ ಕೊಡ್ಲಿಕತ್ತಾರ, ಕರಿಚನಿ ಕೊಡ್ಲಿಕತ್ತಾರ ಅವ್ರಿಗೆ. ನನಗೆ ಒಂದು ಸೋನ್ ಹೆಡ್ಡೇಕ್ ಆಗ್ಲಕತ್ತದ, ಯಾಕೋ ಏನೋ ಗೊತ್ತಾಗಲ್ಲ. ಯಾಕಂದ್ರೆ ಲೈಫ್ನಾಗ ಭಾಳಷ್ಟು ಟೆನ್ಷನ್ಗಳು ನಡ್ದಾವ್ರಿ ನಮ್ಮ ಅಪ್ಸ್ ಆ್ಯಂಡ್ ಡೌನ್ಗಳು. ನಾವೇನು ದೊಡ್ಡ ಶ್ರೀಮಂತರೇನಿಲ್ಲ, ಇವ್ರೊಬ್ಬರೇ ಮಾಡಬೇಕು, ನಾವೆಲ್ಲರೂ ಕುಂತು ತಿನ್ಬೇಕು ಹಿಂಗದ. ಅದ್ರ ಭೀ ನಾವು ಮನಿ ಚೇಂಜ್ ಮಾಡ್ಲತ್ತೀವಿ, ಎಲ್ಲದಕ್ಕೆ ಅಡ್ವಾನ್ಸ್ ಕೊಡಬೇಕು, ಎಲ್ಲದಕ್ಕೆ ರೊಕ್ಕ ಕೊಡಬೇಕು. ಒಂದು ತಿಂಗಳ ಸ್ಯಾಲ್ರಿ ನಮ್ದು ಆ ಕಡೆ ಹೋಗ್ಲತ್ತದ, ಹೌದಿಲ್ಲ? ಸೊ ಯೂಟ್ಯೂಬ್ ಕಡೆ ನಿಂತೇನು ಅಂತ ಪರಿ ಏನು ಅವ್ರ ನಾಲ್ಕು ಆಗಿದ್ರಿ ನನಗೆ. ನೋಡಮ್ರಿ ಏನೇನಾಗ್ತದೆ ಏನೇನು. ಇವತ್ತಂತೂ ಭಾಳ ತಲೆ ಖರಾಬ್ ಆಲತ್ತದ, ಇಬ್ಬರಿಗೆ ಸಿಕ್ಕಾಪಟ್ಟೆ ತಲೆ ಖರಾಬ್ ಆಲತ್ತದ. ರೀಚಾರ್ಜ್ಗಳು ಮೊದಲು ನಮ್ಮ ಇಬ್ಬರದು ಖತಮ ಹೋಗ.
ಮಾಡಿನ ತೋರಿ ಸರ್.
ಮಾಡ್ದಿ?
ಹ್ಞೂ.
ರಾತ್ರಿ ಹಿಡಿದು ರೀಚಾರ್ಜ್ ಖತಮ್ ಆಗ್ಬಿಟ್ಟದ ಅಂದ್ರೆ ಭೀ ಹೋಗಲಾಕ ಬಿಡು, ಅಡ್ಜಸ್ಟ್ ಮಾಡ್ಕೊಂಡು ಹೋಗಮ್ಮ ಅಂತ ಕೆಸಿಂದ ಇದ್ದಿದ್ವಿ. ಬರುತ್ತೆ ಬ್ಲಾಗ ಹ್ಯಾಂಗೆ ಆಗ್ತದ ಏನು ಏನು ಸುದ್ದಿ ಅಂತ ಕೆಸಿಂದ ನೋಡಕತ್ತೀರಂತ. ನೋಡ್ರಿ ಈಗ ಇಬ್ರು ಅಣ್ಣ ತಮ್ಮ ಎಷ್ಟು ಕ್ಯೂಟಾಗಿ ಮನ್ಕೊಂಡಾರ ನೋಡ್ರಿ. ಇಬ್ರು ಜೊತೆ ಜೊತೆ ಮನ್ಕೊಂಡಾರ, ಒಬ್ಬರ ಮ್ಯಾಗ ಒಬ್ಬರ ಕೈ ಹಾಕೊಂಡು. ಬಾಲ್ಯ ಇದ್ದಾಗ ನೋಡ್ರಿ ಇಷ್ಟೇ ಇರ್ತಾರೆ ನೋಡ್ರಿ. ಸಣ್ಣವ್ರು ಇದ್ದಾಗ ಎಷ್ಟು ಖುಷಿ ಖುಷಿಯಾಗಿರ್ತಾರೆ ಅಣ್ಣ ತಮ್ಮ ಅಂತ. ದೊಡ್ಡವ್ರ ಆತ ಆತ ಎಲ್ಲ ಚೇಂಜ್ ಆಗ್ತದೆ ನೋಡ್ರಿ. ಈಗ ನಮ್ಮ ಇಬ್ರು ಅಣ್ಣದವ್ರೀಗ ಬೆಳಗ್ಗೆ ಎದ್ರಪ್ಲೆ ಓದಕ್ಕೆ ಕುಂತಾರ ನೋಡ್ರಿ. ಎದ್ರಪ್ಲೆ ಡೈರೆಕ್ಟ್ ಬರೀ ಬುಕ್ಕೇ ಹಿಡ್ದಾರ ಇಬ್ರು. ಯಾಕ್ರೋ ಎದ್ರಪ್ಲೆ ಬುಕ್ ಹಿಡ್ದಿರಿ? ಯಾಕೆ, ಏನಾಗ್ಯದ? ಆ ಕೆಲ್ಸದ ಆ ಚಿಕ್ಕ ಇತ್ತೇನು ನಂಗೆ ಹೇಳೋದೇ ಹತ್ತಿಲ್ಲಲ್ಲೋ, ಯಾಕ ಹೋಳ್ಗಿ ಬೀಳ್ತಾವ ಏನು ಟ್ಯೂಷನ್ದಾಗ ಇವತ್ತು ಮತ್ತೆ? ಇನ್ನೊಂದು ಸ್ವಲ್ಪ ಕೆಲಸ ಉಳ್ದವ. ಹ್ಞೂ, ಚಲೋ ಚಲೋ ಮಾಡ್ರಿ. ಅಂದ್ರೆ ಚಾ ಬಿಸ್ಕಿಟ್ ತಿಂತೀರಿ ಏನು ಕಿಚಡಿ ಮಾಡಲಿ ಡೈರೆಕ್ಟ್? ನೀವೇ ಅಂದಿದ್ರಲ್ಲೋ ಮಾಡಂತ ಗೆಸಿನ, ಇವ ಎಲ್ಲಿ ಕುಣದೆ ಕುಣಿಲಿತ್ತಿದಲ್ಲ. ನೋಡಮ್ಮ, ಏನಾರೇ ಮಾಡಮ್ಮ ಅಂತ ಬರ್ರಿ. ಈಗ ಮಿಕ್ಕು ಚಾ ಕುಡ್ತೀನಿ ಅಂತ ಕೇಸಿನ ಚಾ ಹಾಕೋಗಿ ಬಂದಾಗ ಪೂರ ಇಟ್ಟು ಪಲ್ಯನೂ ಚಲ್ಯಾನ ಮತ್ತು ಮ್ಯಾಗಿ ನಿಂತಂದ್ರೆ ಈಗ ರೀ ಇವೆಲ್ಲ ತೊಳೆವಿದ್ವಿ, ಹಾಗೆ ಇಟ್ಬಿಟ್ಟಿನಿ. ರಾತ್ರಿ ತೆಗೆದ ಕೇಸನ್ನ ತೊಳಿಬೇಕಂತ ಕೇಸನ್ನ ತೊಳೆಯೋದು ಆಗಲಿಲ್ಲ ನನಗೆ. ಇಟ್ಟು ಚಾ ಈಗ ಎಲ್ಲ ಭೂಣಿ ಎಲ್ಲ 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 ಹಾಳು ಮಾಡಿಟ್ಟಾನ ನೋಡ್ರಿ. ಈಗ ನಾ ಏನು ಮಾಡ್ತೀನಿ ಅಂದ್ರೆ ಒಂದು ಸ್ವಲ್ಪ ಈಗ ಕಿಚಡಿ ಮಾಡ್ಬೇಕಾಗತ್ತೀನಿ ರೀ. ನಮ್ಮ ಕಡೆ ನಾವು ಹೆಂಗೆ ಬಿಸಿಬೇಳೆ ಬಾತ್ ಮಾಡ್ತೀವಲ್ರಿ, ಹಂಗೆ ಕಿಚಡಿ ಮಾಡ್ಬೇಕಲ್ಲತ್ತೀನಿ. ಹೆಸರು ಬೇಳೆ, ತೊಗರಿ ಬೇಳೆ ಮತ್ತು ಉಪ್ಪು, ಸ್ವಲ್ಪ ಎಣ್ಣೆ ಹಾಕಿದಕ್ಕೆ ಕುದಿಸ್ಕೊಂಡ್ಬಿಟ್ಟಿನಿ. ಇದು ಅನ್ನ ಅದ ಅಲ್ರಿ, ಈಗ ಇದಕ್ಕೆ ಅದಕ್ಕೆ ಮಿಕ್ಸ್ ಮಾಡಿ ಮತ್ತೆ ಇನ್ನೂ ಒಂದೆರಡು ಸೀಟಿ ಮಾಡ್ಕೊತೀನಿ ರೀ. ಮಸ್ತ್ ಅಂತ ಬಿಸಿಬೇಳೆ ಬಾತ್ ರೆಡಿ ಆಗ್ತದೆ ರೀ. ನೀವು ಬೇಕಾದ್ರೆ ನಾರ್ ಪೂರನೇ ಅಕ್ಕಿನೂ ಇದ್ರಾಗ ಹಾಕಿ ನೀವು ಮಾಡ್ಕೊಬೋದು. ಈಗ ಆಲ್ರೆಡಿ ನಂಬಲ್ಲಿ ಅನ್ನ ಅದಲ್ರಿ, ಇದಕ್ಕೆ ಇದ್ರಾಗ ಮಿಕ್ಸ್ ಮಾಡಿಬಿಡ್ತೀನಿ. ಇನ್ನೊಂದು ಸ್ವಲ್ಪ ಅರ್ಶಿಣ ಹಾಕಿ ಇದಕ್ಕೆ ಚಂದನತಿಗೆ ಕುದಿಸ್ಕೊತೀನಿ ನೋಡ್ರಿ ನಾ. ಈಗ ನೋಡ್ರಿ, ನಾ ಇದ್ರಾಗ ಅನ್ನ ಹಾಕೊಂಡ್ಬಿಟ್ಟಿನಿ. ಸ್ವಲ್ಪ ಪುಡಿ ಖಾರ ಮತ್ತಂದ್ರೆ ಅರ್ಶಿಣ ಹಾಕೊಂಡೀನಿ ರೀ. ಮತ್ತು ಇನ್ನೊಂದು ಸ್ವಲ್ಪ ಉಪ್ಪು ಕಮ್ಮಿ ಇದ್ದಿತ್ತು, ಉಪ್ಪು ಹಾಕೊಂಡಿದ್ದಕ್ಕೆ ಚಂದನತ ಸೀಟಿ ಮಾಡ್ಕೊಂಡು ಮೊಸರು ಇಲ್ದ್ರೆ ಮಜ್ಜಿಗೆ ಕೂಡ ನೀವು ತಿನ್ಬೋದು ನೋಡ್ರಿ. ಭಾರಿ ಟೇಸ್ಟಿ ಅಂದ್ರೆ ಟೇಸ್ಟಿ ಆಗ್ತದೆ ಇದು ಪಲ್ಯ. ಈಗ ಒಂದೆರಡು ಸೀಟಿ ಹೊಡಿಸ್ಕೊತೀನಿ.
ನಮ್ಮ ಮಮ್ಮಿ ಎಲ್ಲ ಹಾಸಿಗೆ ಮಡಸ್ಲತ್ತಳ.
ಇವೆಲ್ಲ ಈಗ ಬಡ ಬಡ.
ಮಡ್ಚ್ ಇಟ್ಕೊಂಡ್ಬಿಡ್ತೀನಿ ರೀ. ಮತ್ತಂದ್ರೆ ಎಲ್ಲ ಬಟ್ಟೆಗಳು ಒಯ್ದು ಕೇಸಿಂದ್ರ ಏನು ಮಾಡ್ಬೇಕಂದ್ರೆ ಈಗ ಒಣಗಿಸ್ಬೇಕು. ಇಷ್ಟು ಬಟ್ಟೆ ಈಗ ಬಡ ಬಡ ಒಯ್ದು ಕೇಸಿಂದ್ರ ಹೊರಗೆ ಒಣಗಿಸ್ಬರ್ತೀನಿ, ಸ್ವಲ್ಪ ಬಿಸಿಲಿಗೆ ಹಾಕಿ ಬರ್ತೀನಿ. ಮತ್ತು ಆ ಕಡೆ ಇತ್ತ ರೂಮ್ನು ಕ್ಲೀನಿಂಗ್ ಮಾಡಕ್ ಹೋಗ್ಬೇಕು. ಈಗ ಚಿಕ್ಕು ಬಿಕ್ಕು ಅಣ್ಣ ಈಗ ಎದ್ದಾರಲ್ಲ, ಈಗ ಅವ್ರದ್ದು ಓದೋದೈತು ಬರೋದೈತಿ, ಸ್ವಲ್ಪ ಕೈಕಾಲು ಮುಖ ತಕ್ಕೊಂಡು ಅವ್ರಿಗೆ ಸ್ವಲ್ಪ ಊಟ ಅದು ಮಾಡಿಸಿ ಅವ್ರು ಟ್ಯೂಷನ್ ಹೋಗೋದಕ್ಕೆ ಅವ್ರು ಹೋಗ್ಬರತ್ತನ. ನಾ ಏನು ಮಾಡ್ತೀನಿ ಅಂದ್ರೆ ಹೊರಗಿಂದ ಈಗ ಅಷ್ಟು ಬಟ್ಟೆ ಗಿಟ್ಟಿ ಒಣಗ್ಸೋ ಕಾರ್ಯಕ್ರಮನ ಮಾಡ್ಕೊತೀನಿ ನೋಡ್ರಿ. ಏನಾಗ್ಯ?
ನೋಡಿ ಫ್ರೆಂಡ್ಸ್, ಮಮ್ಮಿಗೆ ಬಟ್ಟೆ ಒಗಲಿತ್ತಾಳ.
ಹ್ಮ್ ಹಾಸಿಗೆ ತೆಗೆದ್ನು ಐತಿ ನಂದು, ಕಸ ಗುಡ್ಸೋದ್ನು ಇತ್ತು. ಈಗ ಒಂದಿಷ್ಟು ಬಟ್ಟೆ ಅವ, ಇಸು ಬಡ ಬಡ ಬಟ್ಟೆ ಹಾಕ್ತೀನಿ. ಯಾಕಂದ್ರೆ ಇದು ಭಾಳ ಕೆಲಸ ಅವ ರೀ, ನಂಗೆ ಜಗ್ಗಿ ಅಂದ್ರೆ ಜಗ್ಗಿ ಕೆಲಸಗಳವ ಇತ್ತು. ಹಂಗಂತೆಲ್ಲ ಕೆಲಸ ಮಾಡ್ಕೊತೀನಿ ರೀ ಇಷ್ಟು ಬಡ ಬಡ. ಈಗ ಬಿಸಿ ಬಿಸಿ ಕಿಚಡಿ ರೆಡಿ ಆಗ್ಯದ. ಮತ್ತಂದ್ರ ದೇವರಾಜರ್ ಮಮ್ಮಿ ಉಪ್ಪಿನಕಾಯಿ ಕೊಟ್ಟು ಕಳ್ಸ್ಯಾರ. ಮತ್ತಂದ್ರೆ ಎರಡು ಪ್ಯಾಕೆಟ್ ಮಜ್ಜಿಗೆ ತರ್ಸೀವಿ. ಈಗ ಮಸ್ತನತ ಎಲ್ಲರೂ ಕಲ್ತು ನಾವೀಗ ಊಟ ಮಾಡ್ಲತ್ತೀವಿ. ಬರ್ರಿ ಎಲ್ಲರೂ ಕಲ್ತು ಊಟ ಮಾಡಮಂತ. ನೋಡ್ರಿ ಈಗ ನಾವು ಮೂರು ಮಂದಿ ಕಲ್ಕೆಸ ಊಟ ಮಾಡ್ತೀವಿ. ಅದೇನೋ ಗುಲ್ಲಿ ಬುಲ್ಲಿ ಅನ್ ಏನೋ ಅದ ನೋಡ್ರಿ, ಏನೋ ನೋಡಕತ್ತಾರಿ.
ಬುಲ್ಲಿ ಬುಲ್ಲಿ ಶೋನ್ ಬಾಬಾ ರೋಡ್.
ಹಾಂ, ಏನೋ ಏನೋ ರಾಟ್ ಗೀಟ್ ಏನೋ ಅಂತ್ರಿ. ಇಬ್ರು ನೋಡ್ಕೋತೀಗ ಈಗ ಮಸ್ತ್ ಅಂತ ಕಿಚಡಿ ತಿಲ್ಲತ್ತಾರ.
ಅದು ಮೊನ್ನೆ ಮಾಡೋ ರೋಡ್ ರೋಡ್ ಇಲ್ರಿ, ಅದು ಒಂದು ದೇವಂದ ಹೆಸರು ರೋಡ್.
ಹೌದು, ಮನಿ ಮಾಡೋ ರಾಡ್ ಅಲ್ಲಿದು ದೇವಿನ ಹೆಸರದೇನು? ಅಚ್ಚಾ ಅಚ್ಚಾ.
Ice cream road.
ಹೆಂಗಾಗ್ಯದ ಕಿಚಡಿ?
ಮಸ್ತ್.
ಚಂದ ಸಿಸ್ಟಮ್ ಪಾಡ.
ಸಿಸ್ಟಮ್ ಪಾಡ್ ಸಿಸ್ಟಮ್ ಪಾಡ್.
ಅವರಿಬ್ಬರಿಗೆ ಭಾಳ ಇಷ್ಟ, ಭಾಳ ದಿನ ಆಗಿತ್ತು ಮಾಡ್ಲಾರ್ದ, ಅದಕ್ಕೆ ಮತ್ತೆ ಈಗ ಸುಮ್ಮ ಮಾಡಿಬಿಟ್ರಿ ಪಟ ಪಟ. ಅದೇ ಅರ್ಜೆಂಟ್ದಾಗ ಆಲತ್ತದ. ಈಗ ಜಗ್ಗಿ ಕೆಲಸ ಈಗ ಬ್ಯಾಕ್ ಟು ಬ್ಯಾಕ್ ಈಗ ಮೂರು ಮಂದಿ ಕೆಲಸ ಮಾಡ್ತೇವೆ ಇಲ್ಪ.
ವಯಸ್ಸು ಥಂಡಿದಾಗ ತಿನ್ಬೇಕು, ಇನ್ನೂ ಮಜಾ ಬರ್ತದೆ.
ಹ್ಞೂ ಸರಿ ಸರಿ, ತಿನ್ನು ನೀ ತಿನ್ನು, ಸಾವ್ಕಾಸ್ ತಿನ್ನು. ಇದು ನನ್ನ ಪ್ಲೇಟ್ ರೀ. ನೋಡ್ರಿ ಎಷ್ಟೊಂದು ಬಟ್ಟೆ ಒಗ್ದೀನಿ, ಇಲ್ಲಿ ನಿಂತು ಇಲ್ಲಿ ತನ ಒಣಗ್ಸ್ಯದ್ರಿ ಪೂರಾ. ಇನ್ನು ಇಲ್ಲಿ ನಿಂತು ಇಲ್ಲಿ ತನ ಫುಲ್ ತುಂಬ ತುಂಬ ಹರಿದು ಹೋಗ್ಯಾವ ಇಸು ಬಟ್ಟೆಗಳು. ಇನ್ನ ಫುಲ್ ಹೊರಗೂ ಅವ ಭಾಳಷ್ಟು ಬಟ್ಟೆ. ಈಗ ನಾನು ರೆಡಿ ಆಗಿಬಿಟ್ಟಿನಿ. ಎಲ್ಲ ಸ್ನಾನ ಅದು ಎಲ್ಲ ಆದ್ಮೇಲೆ ಏನು ಮಾಡಿದೆವು ಅಂದ್ರೆ ಸ್ವಲ್ಪ ಊಟ ಅದು ಮಾಡ್ಕೆಸಿಂದ್ರ ಮನ್ಕೊಂಬಿಟ್ಟೆ. ಯಾಕೋ ಅನ್ನೋ ತಲೆ ಅಂದ್ರೆ ತಲೆ ಸಿಡ್ಲಿಕತ್ತದ. ಈ ಕಡೆ ನೋಡ್ಲತ್ರಿ, ಈ ಕಡೆ ಕಣ್ಣು ಫುಲ್ಲು ಉಬ್ಬ್ಯದ ನೋಡ್ರಿ. ನನಗೆ ಅಷ್ಟು ತ್ರಾಸ ತ್ರಾಸ ಕೊಡ್ಲತ್ತದ. ಒಂದಿಷ್ಟು ಇರ್ತಾವಲ್ರಿ ಫ್ಯಾಮ್ಲಿ ಇಶ್ಯೂಗಳು, ಅದ್ರಾಗ ಬಕ್ಕಳಷ್ಟು ಪ್ರಾಬ್ಲಮ್ಸ್ ನಡ್ದದ ಅಮೌಂಟ್ ಅದು ಎಲ್ಲ. ಸೊ ಎಲ್ಲ ಸಂತೋಷ ಒಬ್ಬನೇ ಮ್ಯಾನೇಜ್ ಮಾಡಬೇಕು. ಇನ್ನೂ ಒಂದು ಸ್ಯಾಲ್ರಿ ಇನ್ನೂ ಒಂದರಿಂದ ಹತ್ತು ತಾರೀಕು ನಡು ಬರ್ತದೆ, ಯಾವಾಗ ಬರ್ತದೆ ಏನೋ ಗೊತ್ತಿಲ್ಲ. ನಂದಂತೂ ಏನೂ ಅರ್ನೇ ಇಲ್ಲ. ಸೊ ಬಕ್ಕುಳ್ ಜನಕ್ಕೆ ಏನು ಅನ್ಸ್ಲತ್ತದ ಅಂತಂದ್ರೆ ಇವ್ರ ಮನಾರ ಇವ್ರ ರೊಕ್ಕ ಅದ ಅಂದ್ರೆ ಭೀ ಇವ್ರು ಸುಳ್ಳು ಹೇಳ್ತಾರೆ ಹಂಗೆ ಹಿಂಗೆ ಅಂತ. ನಮಗೆ ಗೊತ್ತದ ರೀ ನಮಗೆ ನಮ್ಮ ಪರಿಸ್ಥಿತಿ ಏನದ ಏನು ಏನು ಸುದ್ದಿ ಅಂತ ಕೇಸಿನ. ದೂರದ ಬೆಟ್ಟ ನೋಡೋಕಷ್ಟೇ ನುಣ್ಣಗೆ ಕಾಣಿಸ್ತದಂತ, ಭಾಳ ಚಂದ ಕಾಣಿಸ್ತದಂತ. ಸನಿ ಹೋದಾಗ ಗೊತ್ತತ್ತಂತ ಅಲ್ಲಿ ಎಷ್ಟು ಏನದ ಹುಳ ತೇಳ ಮುಳ್ಳ ಏನದ ಏನು ಸುದ್ದಿ ಅಂತ ಸನಿ ಬಂದವರಿಗೆ ಗೊತ್ತಾಗಿರ್ತದ. ಸೊ ಅತಿಯಾಗಿ ನನಗೆ ಹೇಳೋದ್ನ ಇಷ್ಟ ಇಲ್ಲ, ಅದಕ್ಕೆ ನಾ ಜಾಸ್ತಿ ಹೇಳೋಣ. ಯಾವಾಗ ಭೀ ನಕ್ಕೋತೇ ಇರ್ತೀನಿ ರೀ. ಎಷ್ಟು ದುಃಖ ಇದ್ರೂ ನಂಬಲ್ಲಿ ಇಟ್ಕೋಬೇಕಂತ. ಎಲ್ಲರಿಗೂ ದುಃಖ ಇರ್ತದೆ, ಎಲ್ಲರಿಗೂ ದುಃಖನೇ ಹೇಳ್ಕೊತಿದ್ದಾರೆ ಪಾಪ ಅವ್ರಿಗೆ ಖುಷಿ ಮಾತುಗಳು ಯಾರು ಹೇಳ್ಬೇಕಾ, ಜಾಸ್ತಿನೇ ಏನು ಹೇಳಕ್ಕೆ ಹೋಗಲ್ಲ. ನಾ ಈಗ ಏನು ಮಾಡಿನಿ ಅಂದ್ರೆ ಇಷ್ಟು ಬಟ್ಟೆಗಳು ಅವ ನೋಡ್ರಿ, ಇಷ್ಟು ಬಟ್ಟೆಗಳು ಎಲ್ಲ ಒಣಗಿಸ್ಬಿಟ್ರಿ, ಬಿಸ್ಲಾಗ ಹಾಕ್ಬಿಟ್ನಿ. ಈಗ ಮನೆಗೆ ಹೊಂಟಿವಿ, ಆ ಮನೆಗೆಲ್ಲ ಸ್ವಲ್ಪ ಕ್ಲೀನ್ ಅದು ಮಾಡ್ಕೆಸಿಂದ ಬರ್ತೀವಿ. ಹೊರಗೂ ಇಷ್ಟು ಬಟ್ಟೆ ಒಣಗ್ಸಿನ ತೋರಿಸ್ತೀನಿ ಬರ್ರಿ.
ನೋಡ್ರಿ guys, ಈಗ ನಾವು ಮನೆ ಕ್ಲೀನ್ ಮಾಡಕ್ ಹೊಲತ್ತೀವಿ ಅಲ್ಲಿ.
ಟ್ಯೂಷನ್ ಕೆ ಲಿಯೆ ಅವೆಲ್ಲ ಬ್ಯಾಗ್ ಎಲ್ಲ ತೊಗೊಂಡು ಹೋಗಿದ್ದೀನಿ.
ಹಾ.
ಏನ್ ಬಾ ನೋಡ್ರಿ ಗಾಯ್ಸ್,
अरे वो बोलता मैं गेमर बनूंगा।
ಅಲ್ಲಿ ನಮ್ಮ ಅಣ್ಣನ ಈ ಕಡೆ ಈ ಕಡೆ ಹೊಲ್ತ ನೋಡ್ರಿ ನಮ್ಮ ಅಣ್ಣ ಆ ಕಡೆ ಅಲ್ಲ. ಮಮ್ಮಿ ಇಲ್ಲಿ ಮನ್ಯಾಗ ಭಾಳ ಬಟ್ಟೆ ಇದ್ದು, ಭಾಳ ಅಂದ್ರ ಭಾಳ. ಆ ಕಡಿಂದ ಪೂರ ಆ ಕಡಿಂದ ಇಲ್ಲಿಂತ ಈ ಕಡಿಂದ ತಕ ಅಲ್ಲಿಂದ ತಕ ಮಮ್ಮಿ ಪೂರಾ ಒಗ್ತಾಳ.
ಏನು ಹೇಳತ್ತ ನೋಡ್ರಿ, ಭಾಳ ಸೀರಿಯಸ್ ಅನ್ನ ಅಂತ್ರಿ. ಯಾವ ಮ್ಯಾಟ್ರಿಗ್ ಸೀರಿಯಸ್ ಅನ್ನ ನನಗಂತೂ ಗೊತ್ತಿಲ್ಲ. ಮತ್ತು ಇನ್ನೊಂದು ಭಾಳ ಒಳ್ಳೆ ಕೆಲಸ ಮಾಡೀವಿ. ಏನಂದ್ರೆ ಅದೇನು ಹೊಸ ಮನೆ ಚಾವಿ ಅದ ನೋಡ್ರಿ, ಅದು ಅಲ್ಲೇ ಮ್ಯಾಗಿ ಬಿಟ್ಟು ಬಂದ್ಬಿಟ್ಟು ನೋಡ್ರಿ. ನಾ ಚಿಕ್ಕು ಮಿಕ್ಕು ಕೈಯಾಗ ಹಿಡ್ಕೊಂಬಂದಾರ, ನಾ ತಿದ್ದೀನಿ ಹಿಡಿಯೋ ಅಂದೀನಿ, ತೊಗೊಂಬಂದಿನಿ ನೋಡ್ರಿ. ಎಷ್ಟು ತಗೋ ಮಾಡ್ತಾರೆ, ಈ ಜಗ್ಗಿ ತಗೋ ಮಾಡ್ತಾರೆ ನೋಡ್ರಿ.
ನನಗೆ ಗೊತ್ತಿದ್ದಿಲ್ಲ, ನಮ್ಮ ಅಣ್ಣ ಹೋಗಿಲ್ಲ. ಇಲ್ಲಿ ನೋಡ್ರಿ ಗಾಯ್ಸ್, ನನಗೆ ಒಂದ್ ಟಾಯ್ ಸಿಕ್ಕ್ಯದ.
ಅಲ್ಲಿ ಬಾ ಓನರ್ ಅಂಕಲ್ ಬಂದ್ರೆ ಎಲ್ಲ ಚಾವಿ ಚಿಕ್ಕು ತೊಗೊಂಡು ಬಂದಿದ್ದ ಹೋಗ್ಕೇಸಿನ. ಎಷ್ಟು ಹಗೋ ಮಾಡ್ತಾರೆ ನೋಡ್ರಿ.
ಹ್ಮ್.
ನೋಡ್ರಿ ಈಗ ಮೂರು ಮಂದಿ ಇವ್ರಿಗೆ ಈ ಕಡೆಯಿಂದ ಈ ಕಡೆ ಟ್ಯೂಷನ್ ಕಳಿಸ್ತೀನಿ. ಎರಡು ಚಾವಿ ಈಗ ತೊಗೊಂಡು ನೋಡಿ, ಎರಡು ಮನೆ ಚಾವಿ ತೊಗೊಂಡು ಈಗ ನಮ್ಮ ಮೂರು ಮಂದಿ ಕಲ್ತು ಹೊಂಟೀವಿ. ಇಲ್ಲ ಚಿಕ್ಕು ಮಿಕ್ಕು ಫುಲ್ ಏನು ಕ್ಲೀನಿಂಗ್ ಮಾಡಿಸ್ತಾರ ಹಂಗೆ ಫುಲ್ ರೆಡಿಯಾಗಿ ಹೊಂಟಾರ ಇಬ್ರು ಅಣ್ಣದವ್ರು. ಈಗ ನಾವು ಮನ್ಯಾಗ ಬಂದೀವಿ. ಮನ್ಯಾಗಿನ ಲೈಟ್ ಇಲ್ಲ, ಏನಿಲ್ಲ, ಏನಾಗ್ಯದೇನೋ ಇಷ್ಟು.
ಇಲ್ಲ
ಹೌದು ನೋಡ್ರಿ, ಅಲ್ಲಿ ಮೇನ್ ಸ್ವಿಚ್ ಸಾವಕಾಸ.
ಈಗ ಬಂದ
ಮತ್ತು ಅವೇ ಡೇ ಓವರು
ಅವು ಇಲ್ಲ.
ಎಲ್ಲ ಪೇಂಟ್ರೆ ಮಾಡ್ಯಾರ ನೋಡ್ರಿ. ಈಗ ಪೇಂಟಿಂಗ್ರೆ ಎಲ್ಲ ಮಾಡ್ಯಾರ, ಶಿಸ್ತನತ್ತೆಲ್ಲ ಪೇಂಟ್ರಿ ಆಗ್ಯದ ಎಲ್ಲ. ಈಗ ಇದಕ್ಕೆ ಕ್ಲೀನ್ ಮಾಡಿ ಹೋಗಂಬ್ರಿ ಈಗ.
ಹೊಳಿ ಹೊಳಿ ಏನ್ ಬಿ ಹಚ್ಚಿ ನೋಡ, ಅದು ನೀ ಹೊಳಿ ಕೊಟ್ಟಿದ್ಲ ಅದು.
ಹ್ಞೂ ಹ್ಞೂ ಇಲ್ಲ, ಅವ ಇವ ಬಂದಿಲ್ಲ ಅಂತ, ಕಾರ್ಪೆಂಟ್ರ್ ಬಂದಿಲ್ಲ ಅಂತ, ಅದಕ್ಕೆ ಅವ್ರು ಹಚ್ಚಿಲ್ಲ ಅಂತ.
ನೀವು ಕಾರ್ಪೆಂಟರ್, ನೀವು ಕಾರ್ಪೆಂಟರ್
ಹ್ಞೂ ಅವ್ರು ಕ್ಲೀನ್ ಮಾಡಕ್ಕೆ ಬರ್ತಾರೆ ನೋಡ್ಕೊ ಅವ್ರು.
अगर पढ़ने नहीं आता तो भाई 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 तू जरा चुप रहेगा.
ವಾಶ್ರೂಮ್ನಾಗನು ಎಲ್ಲ ಹಚ್ಚಾರ ನೋಡ್ರಿ ಈಗ. ಅದ್ರ ಬಾಗಲಿಗೆ ಹಚ್ಚಿಲ್ ಕಾಣಿಸ್ತದ ನೋಡಮ್ರಿ. ಸಾವ್ಕಾಸ್ ಸಾವ್ಕಾಸ್
ನಮ್ಮ ಬ್ಯಾಗ್
ನಿಂದ್ರ, ಎಲ್ಲರೂ ಇಡಕತ್ತಿರತ್ ನಿಂದ್ರ.
ನೋಡ್ರಿ ಗಾಯ್ಸ್, ನಾವು ಬಂದೇವಿ ಪಂಚಿ ಬಂದು ಬಿಡ್ತೀವಿ ಬರುವಂಗ ಪರ್ ನಾವು ಬಂಚಿಸ್ತವಿಲ್ಲ. ಬಕೀಟ್ ಬಕೀಟ ತಂದಿಲ್ಲ, ಮನೆ ಪೋಚ ತಂದಿಲ್ಲ, ಮತ್ತೆ ಏನು ತಂದಿಲ್ಲ. ಈಗ ನಾವು ಏನು ಮಾಡೋಣ ಗೈಸ್? ಈಗ ಮಮ್ಮಿ ಹೇಳ್ತಾರೆ ಗೈಸ್.
ನೀವು ಏನು ಮಾಡಬೇಡ್ರಿ, ಅಣ್ಣ ಬರತನ ನೀವು ತಣ್ಣಗಂದು ಮಾಜಾ ಕುಡೀರಿ, ಮಾಜಾ ಕುಡೀರಿ ನೀ.
ಮಾಗ ಅಮಿತಾಬ್ ಬಚ್ಚನ್ ಇದ್ರಾಗ ಒಂದು ಆ್ಯಡ್ ಮಾಡಿ.
ಅಮಿತಾಬ್ ಬಚ್ಚನ ಹೆಸರೇನು?
ಹಾ, ಅಮಿತಾಬ್ ಬಚ್ಚನ್,
ಅಮಿತಾಬ್ ಬಚ್ಚನ್, ಅಮಿತಾಬ್ ಬಚ್ಚನ್ ಅದ.
ಅಮಿತ ಜೋಬಿಯೋ.
ಹಾಂ, ಹಿಂಗವ ನೋಡ್ರಿ. ರೂಮ್ ಅಂತೂ ಭಾಳ ಸಣ್ಣದಿದು ಅನ್ನಿಸ್ಲತ್ತದ ನನಗೆ, ಬಟ್ ಅಡ್ಜಸ್ಟ್ ಮಾಡ್ಕೊಂಬ್ರಿ.
ಹ್ಮ್
ಕುಡಿ.
ಕುಡಿ ಕುಡಿ.
ಹ್ಞೂ, ಹೊಟ್ಟೆಗಡ್ತದ ಮತ್ತೆ.
ಏ ಭಾರಿ ಬಿಡು ನಿನ್ನ ನಾಟಕ. ಹೊಟ್ಟಿ ಕಡಿತದ ಹೊಟ್ಟಿ.
ನೋಡ್ರಿ ಫ್ರೆಂಡ್ಸ್, ಮಮ್ಮಿಗೆ ಮನೆ ಕ್ಲೀನ್ ಮಾಡ್ಲತ್ತಾಳ.
ಮತ್ತೇನು ಸಮಾಚಾರ? ಎಲ್ಲ ಆರಾಮಿದ್ದೀರಿ? ಓ, ಅದು ಒಯ್ದು ಹೊರಗಿಡು, ಅದು ಒಯ್ದು ಹೊರಗಿಡು.
ನಮ್ಮ ಮಮ್ಮಿ ನಮ್ಮ ದೊಡ್ಡಮ್ಮ ಜೊತೆ ಮಾತಾಡ್ಲತ್ತ. ನಾನೇ ಒಯ್ತೀನಿ ಬಿಡು, ಇದು ಒಯ್ತೀನಿ. ಏ ಇಲ್ಲ ಇಲ್ಲ ಬಿಡು, ಒಯ್ತೀನ.
ಇಲ್ಲ, ಈಗ ಹೊಸ ಮನೆ ಕ್ಲೀನ್ ಮಾಡ್ಲಕ್ ಬಂದೀವಿ.
ಇದು ಇಷ್ಟು ದೊಡ್ಡದ್ ಕಟಿ. ಅಪ್ಪೋ, ಒಂದೇ ಕೈ ನಿಂತು ಎತ್ತಲಕ್ ಸ್ವಲ್ಪ ಕಷ್ಟ ಆಯ್ತು.
ಅದೇ ಹೇಳ್ತೀನಿ ನಾನು, ಹೇಳಿದ ಮಾತು ಕೇಳಿದ್ರೆ ಚಂದ, ಮಾತು ಕೇಳಂಗಿಲ್ಲ.
ಓ ನೋಡ್ರಿ, ಇವ ಈಗ ಹೋಳಿಗೆ ತಿಂದೇನು ಬಿಸಿ ಬಿಸಿ.
ನೋಡ್ರಿ, ನಾ ಫೋನ್ಯಾಗ ಮಾತಾಡ್ಕೋದು ಮನಿನೂ ತೊಳ್ಯೋದೈತೆ ನಂದು. ಚಿಕ್ಕು ಮಿಕ್ಕು ಇಬ್ರು ಹೋಗ್ಯಾರ ಟ್ಯೂಷನ್ಕ. ಈಗ ಹಿಂಗೆ ತೊಳ್ಕೊಂಡು ನೋಡ್ರಿ, ಎಷ್ಟು ಹತ್ತಷ್ಟು ತೊಳ್ಕೊಂಡು ಇನ್ನೂ ಒಂದು ಸ್ವಲ್ಪ ಉಳ್ದದ. ಇನ್ನೂ ಆಮೇಲೆ ಮಾಡ್ತೀನಿ. ಈಗ ನನಗೆ ಮೀರ್ತು, ನನಗೆ ಕೈನೂ ಬ್ಯಾನಿ ಅಲತ್ತಿತ್ತು, ಟೊಂಕನೂ ಬ್ಯಾನಿ ಅಲತ್ತಿತ್ತು. ಇದು ಮನೆ ನೋಡ್ರಿ ಎಷ್ಟು ಕಚ್ಚರ್ ಪಚ್ಚರ್ ಕಚ್ಚರ್ ಪಚ್ಚರ್ ಚಿಕ್ಕಿಟ್ ಚಿಕ್ಕಿಟಾಗಿ ಹೋಗ್ಯದ. ಇಲ್ಲ ಅದ್ರಾಗ ಬೇರೆ ಇಲ್ಲಿ ನಾಲಿ ಒಂದು ಬ್ಲಾಕ್ ಆಗಿಬಿಟ್ಟದ ನೋಡ್ರಿ. ಏನಾಲತ್ತದ ಏನೋ ಗೊತ್ತಿಲ್ಲ, ನೋಡಮ್. ಓನರ್ ಅಂಕಲ್ ಬಂದು ಇವೇನ ಇನ್ನೂ ಸಾಫ್ ಮಾಡಿಸ್ತೀನಿ ಅಂದನ, ಇವೆಲ್ಲ ತೆಗಿಸ್ತೀನಿ ಅಂದನ. ಇವೆಲ್ಲ ಬಡ ಬಡ ತೆಗಿಲಿ, ಈಗ ನಂಗೆ ಸಾಕೈತೆ, ನನಗೆ ದಮ್ ಬರ್ಲಕತ್ತಿತ್ತು. ಈಗ ನಾ ಹೋಗ್ತೀನಿ ಮನೆಗೆ. ಇಲ್ಲ ಮನೆಗೆ ಹೋಗಲ್ಲ, ಮಾರ್ಕೆಟಿಗೆ ಹೋಗ್ತೀನಿ. ಸ್ವಲ್ಪ ನಂಗೆ ಸಾಮಾನು ಥರ ಇವೆಲ್ಲ ಇಲ್ಲೇ ಬಿಟ್ಟು ಹೋಗ್ತೀನಿ. ಈಗ ಇವೆಲ್ಲ ಇಲ್ಲೇ ಬಿಟ್ಟು ಫಸ್ಟ್ ನಾ ಸಾಮಾನು ಗಿಮಾನು ತೊಗೊಂಡು ಬರ್ತೀನಿ ಹೋಗಿ. ನಂಗೆ ಸಾಕೈತೆ ದಮ್ ಅಂತ ಈಗ ನನಗೆ ಸಾಕೈತೆ ನೋಡ್ರಿ. ನನಗಂತೂ ಚಿಕ್ಕು ಮಿಕ್ಕೋಣ ಇಬ್ರು ಹೋಗ್ಬಿಟ್ಟಾರ ಈಗ ಟ್ಯೂಷನ್ಗೆ. ಇನ್ನು ಎಷ್ಟು ತೊಳ್ಕೊಂಬಿಟ್ಟಿನಿ, ಎಷ್ಟು ಆಗ್ತದಷ್ಟು ನಿರ್ಮ ಹಾಕಿ ಚಂದ ತೊಳ್ದಿನಿ, ಚಂದ ತಿಕ್ಕಿನಾರ. ಒಂದೇ ಸಲ ಕರೆ ಹೋಗಂಗಿಲ್ಲ, ಇದಕ್ಕೆ ಬಾರ್ ಬಾರ್ ಚಂದ ತೊಳಿಬೇಕಾಗ್ತದೆ, ಎಲ್ಲ ಮಾಡ್ಬೇಕಾಗ್ತದೆ. ನೋಡಮ್, ಇವನ್ನ ಇನ್ನು ಬಾಗಿಲುಗಳೆಲ್ಲ ಒರೆಸ್ಬೇಕು, ಎಲ್ಲ ಮಾಡಬೇಕು. ಇಲ್ಲಾಂದ್ರೆ ಇವೆಲ್ಲ ನಾಳೆಗೆ ಮಾಡ್ತೀನಿ ರೀ. ಈಗ ಆಲಾರ್ ಮಾತು ಹೋಲಾರ್ ಮಾತದ. ಸಂತೋಷವ್ರು ಬಂದಾಗ ಕುರ್ಚಿ ತೊಗೊಂಡು ಗೆಸನ ಕಡೆಲ್ಲ ಮ್ಯಾಗಿಂದೆಲ್ಲ ಚಂದ ಸಾಫ್ ಮಾಡಿಸ್ಕೊತೀನಿ. ದಮ್ ಹೊಂಟತ್ ನನಗೆ. ಜಾಸ್ತಿ ಕೆಲಸನೇ ಆಗಲ್ಲ ಆಗ್ಯದ್ರಿ. ಯಾಕೋ ಏನೋ ನಂಗೆ ಒಂಥರ ಫುಲ್ ಹಿಂಗೆ ಆರಾಮ್ ತಪ್ಪದಂಗೆ ಆಗ್ಲಕತ್ತದ ನೋಡ್ರಿ. ಒಂದಿಷ್ಟು ನೀರು ಕುಡಿತೀನಿ. ಒಂದಿಷ್ಟು ಸಾಮಾನು ತರವ ಮಾರ್ಕೆಟ್ಗೆ ಹೋಗಿ ಬರ್ತೀನಿ, ಒಂದಿಷ್ಟು ಸಾಮಾನು ತೊಗೊಂಬರ್ತೀನಿ ಈಗ ಬಡ ಬಡ ಹೋಗಿ. ನಾನು ನೋಡ್ರಿ ಈಗ ಆಟೋದಾಗ ಕೂತೀನಿ, ಈಗ ಮಾರ್ಕೆಟ್ಗೆ ಹೋಲತ್ತೀನಿ. ಒಂದಿಷ್ಟು ಸಾಮಾನು ತರೋದ ನೋಡಮ್ರಿ, ಏನೇನು ತೊಗೋತೀನಿ ಏನೇನು ಬಿಡ್ತೀನಿ ಗೊತ್ತಿಲ್ಲ. ಆಟೋದಾಗ ಫುಲ್ ಗಡಲ್ ಗಡಲ್ ಗುಡಲ್ ಗುಡಲ್ ಆಗ್ತದ. ಮತ್ತು ಮಾರ್ಕೆಟ್ಗೆ ಹೋಗಿ ಸಿಗ್ತೀನಿ ನಾನು ನಿಮಗೆ. ಅಣ್ಣದವ್ರು ಬಂದ್ರೆ ಭಾಳ ಸತಾಸ್ತಾರ, ದಿವ್ಸ ಕುಡಿ ದಿವ್ಸ ಬಿಡುತ್ತ. ಅದಕ್ಕೆ ಈಗ ಸಿಚುವೇಶನ್ ಅಷ್ಟು ಚಂದ ಇಲ್ಲ ಅಂತ ಅವ್ರಿಗೆ ಕರ್ಕೊಂಡ್ ಬಂದಿಲ್ಲ. ಮಾರ್ಕೆಟಿಗೆ ಬಂದೀನಿ, ಇಲ್ಲೆಲ್ಲ ಕಚೋರಿ ಅದು ಅದ ನೋಡ್ರಿ, ಇಲ್ಲಿ ಟಿಕ್ಕಿ ಅದ. ಈಗ ನನಗೆ ಏನೇನು ಬೇಕು ಒಂದಿಷ್ಟು ಸಾಮಾನು ತಗೋವ. ಇಲ್ಲ ನಮ್ಮ ಮನೆ ಬಲ್ಲಿ ಅದ ರೀ, ಬಟ್ ನಂಗೆ ನಡ್ಕೊಂಡು ಬರೋದು ಆಗಲ್ಲ. ಅದಕ್ಕೆ ನಾನು ಹಿಂಗೆ ಇದ್ರಾಗ ರಿಕ್ಷಾದಾಗ ಬರ್ತೀನಿ. ಈಗ ಇವಿಷ್ಟು ತೊಗೊಂಡು ಕೆಸಿಂದ ಈಗ ಹೋಗಂಬರ್ರಿ. ನಾನು ನೋಡ್ರಿ ಇದು ತೊಗೊಂಡಿ ನೋಡ್ರಿ, ಈಗ ಜಗ್ಗ, ಇವು ಚಮಚ ಇಡ್ಲಕ್ಕ, ಬ್ರಷ್ ಇಡ್ಲಕ್ಕ ಇವ್ ತೊಗೊಂಡಿನಿ. ಇಲ್ಲಿ ಸಾಮಾನು ತೊಗೊಲಕ್ ಬಂದೀನಿ ನೋಡ್ರಿ ಮಾರ್ಕೆಟ್ದಾಗ ರೀ. ನಾ ನೋಡ್ರಿ ಮೂರ್ತಿ ತಗೊಲಕ್ ಬಂದಿದ್ದು, ಸಣ್ಣದೊಂದು ಇಡ್ಬೇಕು ಮನ್ಯಾಗ ಅದ್ಕೇಸಿನ ಹಿಂಗ ಅದ ನೋಡ್ರಿ ಈಗ.
ಚಂದವ ಇಲ್ರಿ. ಇಲ್ಲಿ ನೋಡ್ರಿ ಗೈಸ್, ಚೋಲೆ ಭಟೋರೆ ತಗೊಳಕ್ ಬಂದೀನಿ. ಇಲ್ಲಿ ಚೋಲೆ ಭಟೋರೆ ಮಾಡಕತ್ತಾರ ನೋಡ್ರಿ. ಎಕ್ದಮ್ ಮಸ್ತ್ ಅನ್ನತ್ತ. ಈಗ ಚಿಕ್ಕು ಮಿಕ್ಕುಗೋಸ್ಕರ ತಗೊಂಡ್ ಹೋಗ್ತೀನಿ. ಈಗ ಮಸ್ತ್ ಅನ್ನತ್ತ. ಈಗ ಗರಂ ಗರಂ ಚೋಲೆ ಭಟೋರೆ ಮಾಡಕತ್ತಾರ. ಚಟ್ನಿ, ಉಪ್ಪಿನಕಾಯಿ ಎಲ್ಲ, ಸ್ಯಾಲೆಡ್ ಎಲ್ಲ ಇಟ್ಟಾರ ನೋಡ್ರಿ ಈಗ.
ನೋಡ್ರಿ ಫ್ರೆಂಡ್ಸ್, ನಮ್ಮ ಜೊತೆ ಭಾಳ ತಪ್ಪಾಗ್ಯದ. ನಾವು ಟ್ಯೂಷನ್ದಾಗ ಓದ್ಲತ್ತೀವಿ, ಮಮ್ಮಿ ಹೊರಗೆ ಹೋಗಕ್ಕೆ ಸಾಮಾನು ತೊಗೊಂಡ್ ಬಂದಳ. ಭಾಳ ಒಳ್ಳೆತ್ತೀವಿ ಮಮ್ಮಿ. ಅಚ್ಚಾ, ಅದು ಬಿಡ್ರಿ, ಸಾಮಾನು ಏನು ತಂದೀವಿ ಮಮ್ಮ? ಅದು ಜಲ್ದಿ ಜಲ್ದಿ ಹೇಳ.
ಹಾ, ತಲಿ ಒಂದ್ ಸಿಡ್ಲಿ ಇರ್ತದ, ಮ್ಯಾಗಿನ ಶೀನೆ ಶೀನ್ ಹೊಂಟದ. ಇಟ್ಟತ ನಾ ನೀರಾಗ ಇದು ಬಂದ್ರ ಹಂಗಂತ ಕೇಸಿನ ನಾ ಹೋಗಿದ್ದ ಮಾರ್ಕೆಟಿಗೆ ರೀ. ಜಾಸ್ತಿ ಏನ್ ಸಾಮಾನ್ ತಂದಿಲ್ಲ, ಬಜೆಟ್ ಭಾಳ ಕಮ್ಮಿ ಇತ್ತು ಅಂತ ಕೇಸಿ ಭಾಳ ಬಜೆಟ್ ಒಳಗೆ ಸಾಮಾನ್ ತೊಗೊಂಬಂದಿನಿ. ಎಲ್ಲಕ್ಕಿಂತ ಫಸ್ಟ್ ಏನ್ ತೊಗೊಂಡ್ ಬಂದಿನಿ ಅಂದ್ರೆ ಈಗ ಇದು ಉದ್ಬತ್ತಿ ಹಚ್ಚೋದು ತೊಗೊಂಬಂದಿನಿ ನೋಡ್ರಿ. ನಾಗರಬತ್ತಿ ಇಡಕ್ ತೊಗೊಂಡ್ ಬಂದೀನಿ. ಆ ಮತ್ತಂದ್ರ ಇದಕ್ ಇದರ್ನಿಂತ ಅದ್ರಕ್ನು ಹರ್ಚಕ್ ಬರ್ತದ್ರಿ. ಮತ್ತಂದ್ರ ಆಲೂಗಡ್ಡಿ, ಮತ್ತಂದ್ರ ಏನ್ರ ಸೌತಿಕಾಯಿ ಹಿಂಗ್ ಹಿಂಗ್ ಹೆರ್ಚಕ್ನು ಬರ್ತದ ನೋಡ್ರಿ. ಮತ್ತ ಇದು ರೀ ಚಮಚಗಳು ಇಡ್ಲಕ್ ತಗೊಂಬಂದಿನ್ರಿ. ಇದು ಚಮಚಗಳು ಇಡ್ಲಕ್ ತಗೊಂಬಂದಿನಿ.
ಚಮಚ? ಬ್ರಷ್ ಇಡ್ಬೇಕು ಮಮ್ಮಿ ಅಂತದ.
ಇಲ್ಲದ ಬ್ರಷ್ ಇಡ್ಲಕ್ನು ಒಂದ್ ತಗೊಂಬಂದಿನಿ ನೋಡ್ರಿ. ಈಗ ಒಂದ್ ಬ್ರಷ್ ಇಡ್ಲಕ್ಕ, ಒಂದ್ ಚಮಚ ಇಡ್ಲಕ್ಕ.
ಅಚ್ಚಾ,
ನಮ್ಮ ಏನ್ ಮನ್ ಜಗ್ ತಗೊಂಡ್ ಬಂದಿವಲ್ರಿ, ಮ್ಯಾಗ ನೀರ್ ತುಂಬಕ್ ಹೋದ್ವಿ, ಯಾರ್ ಕಳು ಮಾಡ್ಕೊಂಡ್ ಹೋಗ್ಯಾರ ನೋಡ್ರಿ. ನಾ ಜಗ್ನು ಬಿಟ್ಟಿಲ್ಲ ನೋಡ್ರಿ ಮ್ಯಾಗ ಶೆಲ್ಫ್ನಾಗ.
ಪರ್ಪಲ್ ಕಲರ್ದು.
ಯಾರ್ ಒಯ್ದಾರ ಏನ್ ಮಾಡ್ಯಾರ ಗೊತ್ತಿಲ್ಲ. ಅದೊಂದ್ ಜಗ್ ಹೋಗ್ಯದ, ಹೋಗಲಕ್ಕ ಕಳ್ಕೊಂಡು ಸುಮ್ಗಪ್ಪಾಗಿನಿ. ಮತ್ತಂದ್ರ ಅಲ್ಲಿ ಒಂದ್ ನಿರ್ಮ ಪ್ಯಾಕೆಟ್ ಬಿಟ್ಟು ಬಂದಿರೋ ದೊಡ್ಡದೇನೆ. ಈಗ ಮನ್ಯಾಗ ಈಗ ಮತ್ತಿನ್ನ ಬಟ್ಟೆನೇ ನೀಡ್ಬೇಕಂತ ಕೇಸಿನ ಇನ್ನೊಂದ್ ನಿರ್ಮ ಪ್ಯಾಕೆಟ್ ತೊಗೊಂಬಂದಿ. ಸುಮ್ ಹತ್ತು ರೂಪಾಯಿದು ತೊಗೊಂಬಂದಿನ, ಅದೇನೇ ಬಿಟ್ಟು ಬಂದಿನ ಅಂತ ಕೇಸಿನ.
ಮತ್ ಬಾಸ್ಮತಿ ರೈಸ್.
ಮತ್ತ ಈ ಕಡೆ ನಮ್ ಕಡೆ ಹಂಗ ನಾವ್ ನಾವು ಸಣ್ಣ ಇದ್ರ ನುಚ್ಚಕ್ಕಿ ಅಂತೀವಿ, ಏನಂತೀವಿ ಅವು ಅಲ್ಲಿ ಕಂಡು ನನಗ ನಾ ಭಾಳ ದಿನ ತಿನ್ಲಾರ್ದಂಗೆ ಭಾಳ ಆಸೆ ಐತೆ ಅಂತ ಕೇಸಿಂದ ಇದೊಂದ್ ಕೆ ಜಿ ತೊಗೊಂಡ್ ಬಂದೀನಿ. ಮತ್ತೇನ್ ತಂದೀನಿ, ಹೂವ ತೊಗೊಂಡ್ ಬಂದೀನಿ ನೋಡ್ರಿ. ಒಂದ್ ನನಗ, ಒಂದ್ ದೇವ್ರ ಸಲುವಾಗಿ ತೊಗೊಂಡ್ ಬಂದೀನಿ ನೋಡ್ರಿ.
ಯಪ್ಪೋ,
ಮಮ್ಮಿ ದೇವರೇ ಜಾ ಜಾ.
ಇವ ಇದು ದೇವ್ರಿಗ್ರಿ, ಇದು ನನಗ್ರಿ.
ದೇವರೇನಂತ ನಮ್ದು ಬಿ ತೊಗೊಂಡಿದ್ದಿ ಅಂಬಿಕಾ.
ತಗೊಂಡೀನಿ ತಗೊಂಡೀನಿ. ನಂಗ ಚಾ ಕೂಡ ಇವು ಮಟ್ರಿ ಅಂದ್ರೆ ನಂಗೆ ಭಾಳ ಇಷ್ಟ ನೋಡ್ರಿ. ಈಗ ಈ ಕಡೆ ಮಟ್ರಿ ಅಂತ ಅಂತಾರೆ.
ಅಲ್ಲಿ ಊರಾಗ ಸಿಗಲ್ಲ.
ಇಲ್ಲ, ಊರಾಗ ಸಿಗಲ್ಲ, ಇಲ್ಲೇ ಸಿಗ್ತಾವ. ಇದಕ್ಕ ಮಟ್ರಿ ಅಂತಾರ ನೋಡ್ರಿ. ಇದೊಂದು ತಗೊಂಡ್ ಬಂದೀನಿ.
ಕುರ್ಕುರೆ.
ಹಾ, ಎಲ್ ಮನ್ಯಾಗ ಈಗ ಪಾಪಡ್ ಫ್ರೈ ಮಾಡ್ಲಿ ಅಂತ ಕೇಸಿನ ಇದೊಂದು ಪಾಪಡ್ ತಗೊಂಡ್ ಬಂದ ತಿನ್ಬೇಕನ್ನಸ್ತು, ಪಾರ್ವನು ತಿಂತಾರ ಅಂತ ಕೇಸಿನ.
ದೇಸಿ ಕುರ್ಕುರೆ.
ಮತ್ತಂದ್ರ ಒಂದು ಅಜ್ವಾನ್ ತಗೊಂಡೇನಿ ನೋಡ್ರಿ. ಈಗ ಪೂರಿದಾಗ ಎಲ್ಲದಾಗ ಹಾಕಬೇಕು. ಮತ್ತಂದ್ರ ಇಷ್ಟೆಲ್ಲ ತಗೊಂಡ್ ಬಂದಿನಂದ್ರ ಜಿಲೇಬಿ.
ಇದೇನದ? ಯಪ್ಪೋ, ಜಿಲೇಬಿಯಾ?
ಹಾ, ಒಂದು ಒಂದ್ ಇಪ್ಪತ್ತು ರೂಪಾಯಿ ಜಿಲೇಬಿ ತಂದೀನ್ರಿ. ಮತ್ತಂದ್ರ ನಮ್ ಚಿಕ್ಕು ಮಿಕ್ಕು ಅಣ್ಣಗೋಸ್ಕರ ಏನ್ ತಗೊಂಡ್ ಬಂದಿನ ಅಂದ್ರೆ ಭಟೋರಿ.
ಎಷ್ಟದು?
ಹ್ಮ್ ಎಮಿ ಎಮಿ.
Yummy yummy.
ಇಷ್ಟು ತಗೊಂಡ್ ಬಂದೀನ್ರಿ. ಮತ್ ಇನ್ನೋ ಒಂದ್ ಏನ್ ತಂದಿನ ಅಂತಂದ್ರ ಭಾಳ ಸ್ಪೆಷಲ್ ಅದ ಅಂತಾರ. ಹಿಂಗ್ ಹೊಡ್ಸ್ಕೊತೀನಿ ಈಗ ಬಟ್ಟಿಗೆ. ಮತ್ತೇನ್ ಮಾಡ್ಲಿ, ಮತ್ತೆ ಕಳಿತೀನಿ ಬಟ್ಟಿ ಬೇರೆ. ಎಲ್ಲಕ್ಕಿಂತ ಇಂಪಾರ್ಟೆಂಟ್ ನಾ ಏನ್ ತಗೊಳಕ್ ಹೋಗಿದ್ ಗೊತ್ತದ್ರಿ? ಅದೇ ನಾ ನಿಮಗ್ ತೋರ್ಸಲ್ಲ. ಏನ್ ಅದೇ ತೋರಿಸ್ಲಿಲ್ಲ ಅಂದ್ರೆ ಹ್ಯಾಂಗ ಹೇಳಿ
ಪ್ಲಾಸ್ಟಿಕ್ ತೋರ್ಸ್ಲತ್ತಿ, ಭಾಳ ದೊಡ್ಡದದ ಅದು.
ನಿಂದ್ರ ತೋರಿಸ್ತೀನಿ
ನೋಡವಿ, ಇದು ಅನ್ಬಾಕ್ಸಿಂಗ್ ನಾವೇ ನೋಡಿಲ್ಲ. ನಾವೇ ಎಲ್ಲಿ ಬರ್ತೇ?
ನೋಡ್ರಿ. ನಾನು ಏನ್ ತರ್ಲಕ್ ಹೋಗಿದ್ ಗೊತ್ತದ ರೀ?
ಏನ್?
One ಟೂ.
Two,
ನೀವೆಲ್ಲರೂ ಗೆಸ್ ಮಾಡಿ ನಾ ಯಾವ ಮೂರ್ತಿ ತಗೊಂಡಿರ್ಬೇಕಂತ ಕೇಸಿನ.
ಆ
ಯಾಕಂದ್ರ ನಮ್ಮ ಲೈಫ್ನಾಗ ಎಷ್ಟು ಕಷ್ಟ ಅದಲ್ರಿ, ಕಷ್ಟ ಎಲ್ಲ ಹೋಗೋರ್ ಹೋಗ್ಸೋರ್ ಯಾರು ಹೇಳಿ ನೋಡಮ್ರಿ. ನಿಮ್ಗಂತೂ ಗೊತ್ತೇ ಅದ.
अच्छा, सबके बॉस।
ಕಮೆ ಕಮೆಂಟ್ನಾಗ ಹೇಳ್ರಿ ಎಲ್ಲರೂ, ನನಗೆ ತೋರಿಸ್ತೀನಿ ನೋಡ್ರಿ ಈಗ.
ಬೋಸ್.
One two three Ten.
two three.
ओ गणेश जी ना फेवरेट देवर।
ನೋಡ್ರಿ ಈಗ.
ನಂದ್ವಿ ಇಲ್ಲಿ ಮಾತಾಜಿ, ಇಲ್ಲಿ ಗಣೇಶ್ ಜಿ.
ನೋಡ್ರಿ ಈಗ ಗೌರಿ ಗಣೇಶ ಮೂರ್ತಿ ತಗೊಂಬಂದಿ ನೋಡ್ರಿ. ಎಲ್ಲರಿಗೆ ಹ್ಯಾಂಗ ಅನಿಸ್ಲತ್ತದ?
लाडू आधा और कयाक लाडू।
ಎಲ್ಲರೂ ಕೇಳ್ತಾರೆ, ಅಕ್ಕ ನಿಮ್ ಜಗಲಿ ಅದ ಅಂತ. ನಾ ಇನ್ನೊಂದು ಮಾತೇನಂದ್ರೆ, ನಾ ಜಾಸ್ತಿ ಪೂಜಾ ಪಾಠಗಳು ಏನೂ ಮಾಡ್ತಿದ್ದಿಲ್ಲ. ಆದ್ರೆ ಏನೋ ಮನಸ್ಸಿನಾಗ ಭಾಳ ತ್ರಾಸ ಅನ್ನೋದದ ನೋಡ್ರಿ, ಅದು ಭಾಳ ಆಗ್ಲಕತ್ತದ. ಯಾಕಂದ್ರೆ ಲೈಫ್ನಾಗ ಭಾಳಷ್ಟು ಅಪ್ಸ್ ಅಂಡ್ ಡೌನ್ಗಳು ನಡ್ಲಿಕತ್ತಾವ್ರಿ ನಮ್ಮ ಲೈಫ್ನಾಗ.
अरे रोना नहीं मम्मी।
ನಾವನು ಚಿಕ್ಕು ಮಿಕ್ಕು ಸಂತೋಷ ಎಷ್ಟು ಬಿ ಚಂದ ಇರಮಂದ್ರ ಬಿ ಬೇರೆಯವ್ರು ಅಂತಾರೆ ಕೆಲವೊಂದು ಜನ. ಅವ್ರಿಗೆ ನಮ್ದು ಖುಷಿ ನೋಡಿ ಅವ್ರಿಗೆ ಭಾಳ ತ್ರಾಸ ಆಗ್ತದ. ಅವರಿಗೆಲ್ಲ ದೇವರೇ ನೋಡ್ಕೊಳಕ್ ಅನ್ಗೆಸ ದೇವರಿಗೆ ಮನೆಗೆ ಕರ್ಕೊಂಡ್ ಬಂದ್ಬಿಟ್ಟಿವಿ ನೋಡ್ರಿ ನಾ.
ए भाई चुप करवा यार।
आबे
ಇರ್ಲಿ.
वो ला दे, वो कुछ पोंछने के लिए ला दे।
ಸೊ ನಮ್ಮ ಜೀವನದಾಗಂತೂ ನಾವು ಗೌರಿ ಗಣೇಶಗ್ ನಾವು ಕರ್ಕೊಂಬಂದಿವಿ.
पोछा लगा तेरे को पोछा।
ನೀವು ಕೂಡ ನಿಮ್ಮ ಜೀವನದಾಗ ಗೌರಿ ಗಣೇಶ ಕರ್ಕೊಂಬರ್ರಿ.
क्या गणेश जी की शादी भी हुई है?
ನಮ್ಮ ಜೀವನದಾಗ ಎಷ್ಟು ಕಷ್ಟ ಅದ ಎಲ್ಲ ದೇವರು ದೂರ ಮಾಡ್ಲಿ.
हाँ जी। हाँ।
ನಂದು ಎಷ್ಟು ಜನ ಸಬ್ಸ್ಕ್ರೈಬರ್ ಮತ್ತ ಈ ಭೂಮಿ ಮ್ಯಾಗ ಎಷ್ಟು ಜನ ಎಲ್ಲರಿಗೂ ದೇವ್ರು ಒಳ್ಳೇದಿಡ್ಲಿ ಅಂತ ಕೇಸಿ ನಾನು ದೇವ್ರಿಗೆ ಬಡ್ಕೋತೀನಿ, ನೀವು ಬಿ ದೇವ್ರಿಗೆ ಬಡ್ಕೋರಿ.
मुझे तो लगा वो तो फिर अकेले भोलेनाथ जी के साथ ही रहते हैं।
ಅಗರ್ಸ ನಿಮ್ಮೆಲ್ಲರಿಗೆ ನಮ್ಮ ವಿಡಿಯೋ ಇಷ್ಟ ಆಯ್ತಂದ್ರೆ ಎಲ್ಲರೂ ಲೈಕ್ ಶೇರ್ ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡ್ರಿ. ಇದೇ ರೀತಿ ನಿಮ್ಮ ಪ್ರೀತಿ ಅಭಿಮಾನ ವಿಶ್ವಾಸ Ambika Santosh kutumba ಕೊಡ್ರಿ ಅಂತ ಹೇಳ್ಕೊತ ಬರ್ರಿ. ನಾವು ಮುಂದಿನ ಬ್ಲಾಗ್ ಸ್ಟಾರ್ಟ್ ಮಾಡಮಂತ. ಇನ್ನು ಅಡಿಗೆದು ಮಾಡ್ಬೇಕು, ಇನ್ನ ಒಂದು ಸ್ವಲ್ಪ ಭಾಂಡೆ ಅವಿಷ್ಟು ತಿಕ್ಕಬೇಕು, ಇನ್ನು ಮನೆಯೆಲ್ಲ ಒತ್ತರ್ಬೇಕೆಲ್ಲ, ಸಾಮಾನೆಲ್ಲ ತೆಗಿಬೇಕು. ಭಾಳ ಅಂದ್ರೆ ಭಾಳ ಕೆಲಸ. ಅರ್ಧಂಬರ್ಧ ಮನೆ ತೊಳೆದ ಕೇಸಿಂದ ಬಂದೀನಿ, ಅರ್ಧ ಬಿಟ್ಬಿಟ್ಟಿನಿ. ಯಾಕಂದ್ರೆ ಅದ್ರಾಗ ನೀರು ಹೋಗಲ್ಲಾಗಿತ್ತು ಅಂತ ಕೇಸಿನ. ನೋಡಮ್, ಸಂತೋಷ್ ಅವ್ರಿಗೂ ಫೋನ್ ಮಾಡಿಲ್ಲ. ಅವ್ರು ಫೋನ್ ಮಾಡಿದ್ರು ಇಲ್ಲ ಇವಾಗ ಹೊಂಟಿನ ಮನೆಗೆ ಅಂತಂದ್ರೆ ಅವಾಗೇ ಈಗ ಫೋನ್ ಮಾಡ್ಕೇತೀನಿ ಎಲ್ಲಾರ ಅಂತ. ನಿಮ್ಮೆಲ್ಲರಿಗೆ ಗೌರಿ ಗಣೇಶದ ಹ್ಯಾಂಗ ಅನಿಸ್ತು ಹೇಳ್ರಿ ನನಗೆ. ಮೂರ್ತಿ ಚಂದ ಅನಿಸ್ತು?
हम्म लग रहा है बाहर चंद।
ಚಂದ ಅನಿಸ್ತು.
ನನಗ ನನಗೆ ಎಲ್ಲಕ್ಕಿಂತ ಚಂದ.
मेरा फेवरेट भगवान गणेश जी है।
ಹ್ಞೂ
मेरे फेवरेट भगवान भोलेनाथ जी, गणेश जी, हनुमान जी, ये तीन है।
ಸರಿ ಸರಿ. ಮತ್ತೀಗ ನಿಮ್ನ ಆಮೇಲೆ ಸಿಗ್ತೀನಿ.
ये देखो इसके पैर है, इसके पैर है।
ನೋಡ್ರಿ ಈಗ ನಮ್ಮ ಇಬ್ರು ಅಣ್ಣದವ್ರಿಗೆ ಈಗ ಚೋಲೆ ಭಟೋರೆ ಹಾಕೇಸಿಂದ್ರ ಇಟ್ಟಿನಿ ನೋಡ್ರಿ. ಮೂರು ಭಟೋರೆ ಬಂದದ, ಜಿಲೇಬಿ ಮತ್ತದ ಚೋಲೆ ಮತ್ತಂದ್ರೆ ಸಲಾದ್ ಎಲ್ಲ ಇಟ್ಟಿನಿ. ಈಗ ನಮ್ಮ ಇಬ್ರು ಅಣ್ಣದವ್ರಿಗೆ ತಗೊಂಡ್ ತಿಂತಾರೆ ನೋಡ್ರಿ.
ये आपने बनवाया था क्या या बना रहे थे वो?
ತಗೋ, ಇದು ತಗೋರಿ ನೀವು ಫಸ್ಟ್, ಇಬ್ರು ತಗೋರಿ. ಹಿಂಗೆ ಮಾಡ್ಕೊಂಡ್ ತಿನ್ರಿ.
नहीं, पहले ये थोड़ा ये खा लेते हैं।
ನಿಂಗೆ ಟರ್ನ್ ಆಗ, ಹಿಂಗೆ ಟರ್ನ್ ಆಗ.
मैं वही खाऊंगा पहले, थोड़ा पहले थोड़ा खाता हूँ मैं।
ಏನು ಏನು ಹಾಂ, ತಿನ್ನು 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 ತಿನ್ರಿ,
और ये खा लेते हैं ना, है ना?
ಸಾವ್ಕಾಸ್ ತಿನ್ರಿ. ನಿಮಗೆ ಅದ ಯಾರೇನು ಬರ್ತಾರೆ ಏನು ಹೇಳು.
चल मैं ये खाता हूँ, तू पूरा खा ले।
ಸರಿ ತಿನ್ರಿ. ಟೇಸ್ಟ್ ಚಂದದಲ್ಲ?
हम्म।
ಹ್ಞೂ ಕುರುಮ್ ಕುರುಮ್ ಭಾರಿ. ಆ ಚಿಕ್ಕಿ ತಿಂದು ತೋರ್ಸು.
ಒಯ್ ಕುರುಮ್ ಕುರುಮ್ ಕರ್ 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 ಅಲ್ಲತ್ತ ನೋಡವ. ಸರಿ ಸರಿ. ಆ ಇದು ಫುಡ್ ಬ್ಲಾಗರ್ ಹೆಂಗೆ ಮಾಡ್ತಾರಲ್ಲ, ಹಾಂ ಕುಡುಕ್ ಕುಡುಕ್. ಇವ ನೋಡ್ರಿ, ಇವನ್ನ ಶೆಡೆ ಇವನ್ ಭಾರಿ ಕುಡ್ ಕುಡಲ್ಲತ್ತದ ಈಗ.
ಒಂದು
ಸರಿ ಸರಿ ಸರಿ, ತಿನ್ ತಿನ್, ಮಜಾಕ್ ಮಾಡ್ಬಾರ್ದು ಊಟದ ಜೊತೆ. ಸರಿ ತಿನ್ರಿ, ಬಡ ಬಡ.
ನೋಡಿ, ನಮ್ಮ ಮಮ್ಮಿ ಹಿಟ್ ನಾದ್ಲತ್ತಳ.
ಹ್ಞೂ ಅಂಡಾ ಬುರ್ಜಿ ಮತ್ತಂದ್ರೆ ಪರೋಟ ಮಾಡ್ಲಕತ್ತೀನಿ ನೋಡ್ರಿ.
ಹ್ಮ್ ಪರೋಟ.
ಇಲ್ಲ ಫುಲ್ಕೆ ಮಾಡ್ತೀನಿ.
ಫುಲ್ಕ ಮಾಡು.
ನೋಡಮ್ ಏನ್ರೆ ಮಾಡ್ತೀನಿ. ಇದಿಷ್ಟು ಹಿಟ್ನದಿ ಬಡ ಬಡ ಒಂದಿವ್ಸ ಭಾಂಡೆ ಹೊರಗಿಸ್ ತೊಳ್ಕೊಂಡು ಆಮ್ಯಾಗ ಬುರ್ಜಿ ಮಾಡಿ ಆಮ್ಯಾಗ ಚಪಾತಿ ಮಾಡ್ತೀನಿ. ಸಂತೋಷ್ ಅವ್ರು ಭೀ ಹೊಂಟಾರಂದು ಇನ್ನೂ ಒಂದು ತಾಸ್ನಾಗ ಬರ್ತೀನಿ ಅಂದರು.
ನೋಡಿ, ನಮ್ಮ ಮಮ್ಮಿ ಭಾಂಡೆ ತಿಕ್ಲತ್ತಳ.
ಹ್ಞೂ ಈಗ ಬಡ ಬಡ ಭಾಂಡೆ ತಿಕ್ಕಿ ಈಗ ಅಡ್ಗಿನೂ ಮಾಡ್ಬೇಕ್ರಿ. ಇನ್ನ ಇದಿಷ್ಟು ಭಾಂಡೆ ತಿಕ್ಕಿ ಇದಿಷ್ಟು ಎಲ್ಲ ಚಂದ ಸಾಫ್ ಮಾಡ್ಕೊಂಡು ಎಷ್ಟಾತದಷ್ಟು ಸಾಮಾನುಗಳನ್ನೆಲ್ಲ ಪ್ಯಾಕಿಂಗ್ ಎಲ್ಲ ಮಾಡವರಿ. ಸಂತೋಷ್ ಅವ್ರು ಹೊಂಟಾರ, ಮತ್ತೆ ದಿನ ಮನೆಗೆ ಹೋಗಿ ಬರ್ಬೇಕಿನ್ನ ವಾಪಸ್. ಅದಕ್ಕೆ ಜಲ್ದಿ ಅಡ್ಗೆ ಮಾಡ್ಬೇಕು ಅನ್ಕೊಂಡು
ನಾವ್ ಇವತ್ತು ಮನೆ ಸ್ವಚ್ಛ ಮಾಡಿದ್ವಿ ಅದಕ್ಕೆ.
ಅರ್ಧ ಮಾಡಿ ಅರ್ಧ ಬಿಟ್ಟು ಬಂದೀನಿ.
ಹೇ?
ಹ್ಞೂ ಮತ್ತೆ ಸಾಕಾಯ್ತು ನನಗೆ.
ಇಲ್ಲ.
ನೀ ಬಡ ಬಡ ಇಬ್ರು ಹೋಮ್ವರ್ಕ್ ಮಾಡಿ, ಪಪ್ಪ ಬರತ್ತಾರ. ಹೋಗಿ ಸರ್ ಸರ್ ಹೋಗಿ ಹೋಗು.
ಆಯ್ತು.
ನೋಡ್ರಿ ಈಗ ನಮ್ಮ ಸಾಬರ್ ಇಬ್ರು ಓದಕತ್ತಾರ. ಸಂತೋಷ್ ಅವ್ರನ್ನೂ ಆಫೀಸ್ನಿಂದ ಬಂದರು, ಸ್ವಲ್ಪ ಕುಂತ್ಗೆಸಿಂದ ರೆಸ್ಟ್ ಮಾಡಿದ್ರು. ನಾನು ಭಾಂಡೆ ಒಂದು ತಿಕ್ಲತ್ತೆಲ್ಲ ಮಾತಾಡ್ಕೊತ ಕುಂತಿದ್ದವ್ರ ಜೊತೆ. ಈಗ ಇಬ್ರು ಕಲ್ತ್ಗೆಸಿನ ಕಡೆ ಮನೆಗೆ ಹೋಗಿ ಬರ್ತೀವಿ, ಯಾಕಂದ್ರೆ ಸ್ವಲ್ಪ ಸಾಮಾನೆಲ್ಲ ಹೊರಗೆ ಇಟ್ಟು ಬಂದಿನ, ಅವ್ರಿಗೆ ತೋರಿಸಿ ಬರ್ತೀನಿ. ಅಂದ್ರೆ ನಾಲಿಂದ ನೋಡೋದು ಇದು ಕಿಚನ್ದೇನು ಇದು ಅದ ನೋಡಿ ಮೋರಿ ಟೈಪ, ಅದು ಫುಲ್ ಬ್ಲಾಕ್ ಆಗ್ಯಾದ ನೋಡಿ. ನಾ ವಿಡಿಯೋನು ಮಾಡೀನಿ, ಅಂಕಲಿಗೆ ತೋರಿಸ್. ಏ ಇಬ್ರು ಹೋಮ್ವರ್ಕ್ ಮಾಡ್ರಿ, ಏನು ಹೇಳ್ತೀನಿ ಬರತನ ಅಂದ್ರೆ ಬ ಇಲ್ಲಾಂದ್ರೆ ಭಾ ಬಂದು ಗುಮ್ತೀನಿ ನೋಡಿ, ನಾ ಈಗ ಹೇಳ್ತೀನಿ. ಹೋಗ್ರಾಮಿ ನಡಿ.
ನೋಡ್ರಿ ಫ್ರೆಂಡ್ಸ್, ಮಮ್ಮಿಗ ಹಿಟ್ಟ ನಾದಳ. ಈಗ ಮಮ್ಮಿ ಚಪಾತಿ ಮಾಡ್ಲಕ್ಕ ರೆಡಿ ಮಾಡ್ಲತ್ತದು.
ನನಗೆ ನಿಂತು ಮಾಡೋಷ್ಟು ಪೇಷನ್ಸ್ ಇಲ್ಲ ನೋಡ್ರಿ. ನನಗೆ ಒಟ್ಟು ಸಾಕು ಸಾಕು ಆಗ್ಯದ. ನನಗೆ ಕಂಕ ಅನ್ನ ಸಟ್ ಸಟ್ ಹೊಡಿಲತ್ತದ, ಕೈ ಕಾಲು ಹರಿಲತ್ತದ ನನಗೆ ಎಲ್ಲಿ ಸಾಕಾಗಿದ್ದಕ್ಕ ಇಲ್ಲಿ ತಳ ಕುತ್ಕೇಸಿಂದ್ರ ಈಗ ಇವೆಲ್ಲ ಇದು ಮಾಡ್ಕೊಲತ್ತೀನಿ. ಟ್ರಯಾಂಗಲ್ ಚಪಾತಿ ಮಾಡೋ ಸಲ ಪೇಡ ಮಾಡ್ಕೊಲತ್ತೀನಿ ಬಡ ಬಡ. ಹೋಗೋಣ ಬರೀ ಲಟಾಸ್ತೀನಿ ಅಲ್ಲಿ ಗ್ಯಾಸ್. ನೋಡ್ರಿ ಏನಾಗಲೇ ಟಮಾಟೆ ಉಳ್ಳಾಗಡ್ಡಿನೂ ಹೋಳ್ಕೊಂಡ್ಬಿಟ್ಟಿದೆ ಚಪಾತಿ ಹಿಟ್ಟನಾದಾಗ. ಈಗ ನಾ ಏನು ಮಾಡೀನಿ ಅಂದ್ರೆ ಎಣ್ಣೆ ಹಾಕಿನ ಒಂದು ಫಿಶ್ ಫ್ರೈ ಮಾಡಿದ್ದೆ, ಸ್ವಲ್ಪ ಎಣ್ಣೆ ಉಳ್ದದ ಅದು ಹಾಕ್ಬಿಟ್ಟಿನಿ. ಈಗ ಪಟಫಟಿಗೆ ನಾ ಬುರ್ಜಿ ಮಾಡ್ಕೊತೀನಿ. ಒಂದು ಐದು ತತ್ತಿ ತಂದದ ಮಸಾಲೆ ಎಲ್ಲ ಇಟ್ಕೊಂಡ್ಬಿಟ್ಟಿನಿ. ಮತ್ತು ನಾ ಏನು ಮಾಡೀನಿ ಅಂದ್ರೆ ಈಗ ಟ್ರ್ಯಾಂಗಲ್ ಚಪಾತಿ ಮಾಡ್ಕೋ ಸಲುವಾಗಿ ಎಲ್ಲ ಪೇಡಗಳನ್ನ ಬಡ ಬಡ ಮಾಡ್ಕೊಂಡು ಇಟ್ಕೊಂಡು ಇದ್ರಾಗ ಸ್ವಲ್ಪ ಉಪ್ಪು ಮತ್ತೊಂದು ಸ್ವಲ್ಪ ಎಣ್ಣೆ ಮತ್ತಂದ್ರೆ ಅಜ್ವಾನ್ ಹಾಕಿಸಿ ಚಂದನತ ಗಟ್ಟಿಯಾಗಿ ಮಾಡ್ಕೊಂಡು ಈಗ ಪೇಡ ಮಾಡ್ಕೊಂಡಿನಿ. ಇದು ಬುರ್ಜಿ ಆದ್ಬಾಕ ಬಡ ಬಡ ಈಗ ನಾನು ಚಪಾತಿನೂ ಲಟಾಸ್ಕೊಂಡ್ಬಿಡ್ತೀನಿ. ಈಗ ಪಟ ಪಟ ಬುರ್ಜಿ ಮಾಡ್ಕೊತೀನಿ ಮತ್ತು ಆಮೇಲೆ ಸಿಗ್ತೀನಿ. ಈಗ ನೋಡಿ ನಾ ಎಣ್ಣೆ ಗರಂ ಆಗಿತ್ತು, ಅದ್ರಾಗ ಉಳ್ಳಾಗಡ್ಡಿ ಎಲ್ಲ ಫ್ರೈ ಮಾಡ್ಕೊಂಡು ಆಮ್ಯಾಗ ಟಮಾಟೆ ಹಾಕೀನಿ. ಆಮ್ಯಾಗ ಇದ್ರಾಗ ಏನು ಮಾಡೀನಿ ಅಂದ್ರೆ ಅರ್ಶಿನ ಪೌಡ್ರ, ಮಸಾಲೆ ಖಾರ, ಮತ್ತಂದ್ರೆ ಉಪ್ಪು, ಮತ್ತಂದ್ರೆ ಅಲ್ಲ ಬೆಳ್ಳುಳ್ಳಿ ಪೇಸ್ಟ್ ಮತ್ತು ಖಾರದ ಪುಡಿ ಎಲ್ಲ ಹಾಕೀನಿ ರೀ. ಈಗ ನಾ ಇದಕ್ಕೆ ಏನು ಮಾಡ್ಕೋತೀನಿ ಅಂದ್ರೆ ಚಂದನತಿಗ ಮಿಕ್ಸ್ ಮಾಡ್ಕೋತೀನಿ ನೋಡ್ರಿ. ಈಗ ಬಡ ಬಡ ಇದು ಜರ ಇನ್ನೊಂದು ಜರ ಫ್ರೈ ಆಗೋಣ ಏನು ಮಾಡ್ತೀನಿ, ಇದ್ರಾಗ ತತ್ತಿ ಒಡೆದು ಹಾಕ್ಬಿಡ್ತೀನಿ.
ಇದು ಜರ ಚಂದನತ್ತ ಈಗ ಫ್ರೈ ಅಲ್ರಿ ಇದು. ಇದಕ್ಕೆ ಚಂದನತ್ತ ಮಿಕ್ಸ್ ಮಾಡ್ಕೊಂಡು ಇನ್ನೊಂದು ಎರಡು ನಿಮಿಷದಾಗ ಚಂದನತ್ತ ಇದಕ್ಕೆ ಕುದೀಲಿ. ಆಮ್ಯಾಗ ಇದ್ರಾಗ ಏನು ಮಾಡ್ತಾನೆ, ತತ್ತಿ ಒಡ್ದು ಹಾಕೊಂಡ್ಬಿಡ್ತೀನಿ ರೀ ಇದ್ರಾಗ. ಈಗ ತತ್ತಿ ಒಡ್ದು ಹಾಕೊಲಕತ್ತೀನಿ ನೋಡ್ರಿ. ಗರ್ಮಿ ಒಂದು ಭಾಳ ಭಾಳ ಜಗ್ಗಿ ಗರ್ಮಿ ಆಗ್ಬಿಟ್ಟದ ನೋಡ್ರಿ. ನನ್ನ ಹಾಲತ್ ನೋಡಿ ಫುಲ್ ಖರಾಬ್ ಖರಾಬ್ ಆಗ್ಯದ ಈಗ. ನನ್ನ ಮುಖ ನೋಡ್ರಿ ಈಗ. ಇಲ್ಲಿ ನೋಡ್ರಿ, ಬುರ್ಜಿ ರೆಡಿ. ಎರಡು ನಿಮಿಷ ಬುರ್ಜಿ ರೆಡಿ ಆಗ್ತದ ನೋಡ್ರಿ ಈಗ. ನಮ್ಮ ಕ್ಯಾ ನೋಡ್ರಿ ಈಗ ಬುರ್ಜಿ ಮಸ್ತನತ್ತ ರೆಡಿ ಆಗ್ಲಕತ್ತದ. ಗರ್ಮಿ ಯಾವ ರೇಂಜಿಗೆ ಅದ ಡೆಲ್ಲಿದಾಗ ಅಂದ್ರೆ ಇಲ್ಲಿ ನೋಡ್ರಿ ಈಗ. ಬಾರ್ ಬಾರ್ ಮುಖ ಹೊರ್ಸ್ಕೊಲತ್ತೀನಿ ಈಗ. ನೀರುಗಳು ನೋಡ್ರಿ ಹೆಂಗೆ ಸುರಿಲಿಕತ್ತಾವ ಎಲ್ಲಿ ಒಂದು ಸೋನ್. ಪೂರಾ ಬಾಡಿರೇ ಫುಲ್ ಪಿತ್ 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 ಅಂದ್ಬಿಟ್ಟದ, ಅಷ್ಟು ಧಗಾಸ್ಲಕತ್ತದ ಎಲ್ಲಿ ಒಂದು ಸೋನ. ಪ್ಯಾಂಟ್ಗಳು ಮೊದಲು ಮ್ಯಾಗ್ ಮಾಡ್ಕೊಂಬಿಟ್ಟೆ, ಅದಕ್ಕೆ ನಾ ಶಾರ್ಟ್ಸ್ ಹಾಯ್ಕೋತೀನಿ ರೀ. ಬ್ಲಾಗಿಂಗ್ ಚಕ್ಕರ್ದಾಗ ಶಾರ್ಟ್ಸ್ ಹಾಯ್ಕೊಲಾಗಿ ನಾ ಭಾಳ ಶಾರ್ಟ್ಸ್ ಹಾಯ್ಕೋತೀನಿ ರೀ. ತಾಳ್ಕೊಕ್ ಆಗಲಾಗ್ಯದ ಈಗ ಬ್ಲಾಗ್ ಚಕ್ಕರ್ದಾಗ. ನಾ ನನ್ನ ಹೆಲ್ತನ್ನ ಖರಾಬ್ ಮಾಡ್ಕೋದು ನನಗೂ ಇಷ್ಟ ಇಲ್ಲ. ವಾಪಸ್ ಏನ ಸೇಮ್ ಅದೇ ಅಂಬಿಕಾ ಆಗಿ ಬರ್ಬೇಕಾಗ್ತದೆ. ಎಷ್ಟು ಚಂದ ಡಿಸಿಪ್ಲಿನ್ಲೇ ಇರ್ಬೇಕಂತೀನಿ, ಅದು ಆಗಲ್ಲಾಗ್ಯದ. ಅದು ಏನೋ ಅಂತಾರಲ್ಲ, ಬೇರೆಯವ್ರ ಖುಷಿಗೋಸ್ಕರ ನಮ್ಮ ಖುಷಿ ನಾವು ಹಾಳು ಮಾಡ್ಕೋಬಾರ್ದಂತ, ನಾವು ಚೇಂಜ್ ಆಗ್ಬಾರ್ದು, ನಾವು ಹೆಂಗಿದ್ದೀವಿ ಹಂಗೆ ಇರ್ಬೇಕಂತ ಕೋಶಿಶ್ರೇ ಮಾಡ್ಲಕತ್ತೀನಿ ರೀ. ಫುಲ್ ಡ್ರೆಸ್ನಾಗ ಇರೋದು, ಬಟ್ ಆಗಲ್ಲಾಗ್ಯದ. ನೋಡಮ್ ಏನೇನು ಆಗ್ತದ ಏನೇನು ಇಲ್ಲ ಅಂತ ಕೇಸಿಂದ್ರ. ಇದಿಷ್ಟು ಜಲ್ದಿ ಜಲ್ದಿ ಐತಂದ್ರೆ ಊಟದು ಮಾಡಿ ಕೇಸಿಂದ್ರ ಏನು ಮಾಡ್ತೇನೆ, ಇಷ್ಟು ಬಟ್ಟಿ ಪ್ಯಾಕ್ ಮಾಡ್ತೀನಿ ರೀ. ಎಷ್ಟು ಆಗ್ತದ ಅಷ್ಟು ಮಾಡ್ಕೊಂಡ್ಬಿಡ್ತೀನಿ. ನಮ್ಮ ಸಾಬಿನ ಹೋಮ್ವರ್ಕೆ ಮಾಡಕತ್ತಾನ ನೋಡ್ರಿ ಈಗ. ಹೋಗ್ನು ಬಂದೇವು ನಾವು ಅಲ್ಲಿ. ಸಂತೋಷ ಸಾಕಾಗ್ಯದ ಒಂದು ಪಾಪ ಅವ್ರಗ ಮಕ್ಕೊಂಡ್ರ ನೋಡ್ರಿ ಅವ್ರಾಗ. ಆಫೀಸ್ಗೆ ಹೋಗಿ ಬಂದಾರ. ಆಯ್ತು, ಈಗ ಬಡ ಬಡ ತೆಗದಿಗೆ ಚಪಾತಿ ಲಟಾಸ್ಕೊತೀನಿ.
ಅಲ್ಲಿ ಇದು ಉಗ್ಲಕತ್ತದ.
ಏನದ ಅದು ಉಬ್ಲಕತ್ತದ?
ಎಷ್ಟು ಇದು ಆರ್ ರೊಟ್ಟಿಗಳು, ಫುಲ್ಕೆ.
ಟ್ರಯಾಂಗಲ್ ಪರೋಟ ಅದ ಅದು. ಇಲ್ಲಿ ನೋಡ್ಗ.
ಟ್ರಯಾಂಗಲ್ ಪರೋಟ. ಹೈ ಹೈ ಘರ್ ಹೈ ಗರ್ಮಿ, ಮ್ಯಾವ್ ಮ್ಯಾವ್.
ಇನ್ನ ಈಗ ನಂದು ಕೈ ಸುಟ್ಟತ್ರಿ. ಏ ಚಿಕ್ಕು, ಸುಮ್ಕೊಂಡ್ರು. ಇನ್ನ ಈಗ ನಂದು ಕೈ ಸುಟ್ಟತ್ತು. ಅವ್ವ ಅಪ್ಪ ಮನ್ಯಾಗ ಇದು ನೋ ಇದ್ದಾಗ ನೋಡ್ರಿ ಹುಡುಗಿಯರ್ ಎಷ್ಟು ನಾಟಕ ಮಾಡ್ತೀವಿ ಹೋದಿಲ್ಲ. ಒಂದ್ ಜರ ಕೈ ಸುಟ್ರ, ಒಂದ್ ಜರ ಏನಾರ ಯಾವ್ದಾರ. ಅದೇ ಗಂಡನ್ ಮನಿಗ್ ಬಂದ್ಬೇಕ ಏನೇ ಆಗಲ್ಲಕ್ಕ. ಮತ್ತೆ ಯವ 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 ಅಂತೀವಿ, ಯಪ್ಪ ಯಪ್ಪ ಅಂತೀವಿ. ಮತ್ತೆ ಆಸ್ it is ಈಗ ಕೈ ಈಗ ಪೂರಾ ಕೆಂಪಾಗ್ಯದ ನೋಡ್ರಿ ಈಗ. ಬೊಗಣಿ ಹಿಡಿದ್ ಬಿಟ್ಟೆ ನಾನು ಏನಾಗಲ್ಲ ಈ ಪಲ್ಯ ಮಾಡೋ ಟೈಮ್ನಾಗ. ಲೈಫ್ ರೀ, ಏನೂ ಮಾಡಕ್ಕಾಗಲ್ಲ ಹೋದಿಲ್ಲ. ಈಗ ಮನ್ನಿದು ಈಗ ಕಿಲ್ ನೋಡ್ರಿ ಈಗ. ಮನ್ ಪೂರಿ ಮಾಡೋ ಟೈಮ್ನಾಗ ಇಲ್ಲಿ ಬಳ್ಕೊಂಡ, ಇಲ್ಲಿ ಎಣ್ಣೆ ಹಚ್ಕೊಂಡ. ಏನೆಲ್ಲ ಬಕ್ಕು ಕೆಲಸ ಇದ್ದಾಗೆ ಆಗಕತ್ತದ ನೋಡ್ರಿ ಈಗ. ನೀರ್ ನೋಡ್ರಿ ಹೆಂಗ್ ಆಗ್ಲಿಕತ್ತದ ಮ್ಯಾಗಿ ಮಾರಿ ಮ್ಯಾಗ.
ಹೈ ಗರ್ಮಿ ಹಂಗಂತಲ್ಲ.
ಈಗ ಬಡ ಬಡ ಈಗ ಪರೋಟ ಮಾಡ್ತೀನಿ ರೀ. ಟ್ರಯಾಂಗಲ್ ಪರೋಟ ಮಾಡ್ಲಕತ್ತೀನಿ ನೋಡ್ರಿ ಈಗ. ಮಾಡ್ ಈಗ ಇಲ್ಲ ಅವ ಅಲ್ಲಪ್ಪ, ಈಗ ಕೇಳ್ತಿಲ್ಲ ಇಷ್ಟವ ನೋಡಿ ಈಗ.
ಇದು ಒಂದೇ ಏನ?
ಇಲ್ಲನ ಇಷ್ಟ ಅವನು. ಈಗ ಬಡ ಬಡ ಫಸ್ಟ್ ಪರೋಟ ಮಾಡಮ್. ಸರಿ ಬಿಡು, ಏ ಗರಂ ಅದ, ಸರಿ ಬಿಡಮ್ಮ, ಹತ್ತತ್ತ ಸರಿ, ಗರಂ ಹತ್ತತ್ತದ.
Okay okay.
ನೋಡ್ರಿ ಬುರ್ಜಿ ರೆಡಿ ಆಯ್ತು, ಚಪಾತಿ ರೆಡಿ ಆಯ್ತು, ಮತ್ತಂದ್ರ ಕಿಚಡಿ ಇತ್ತಲ್ರಿ.
ಮತ್ತೆ ಮಾಡ್ಕೊಂಡ್ಬಿಡ್ತೀನಿ. ಈಗ ಇವ್ರದ್ದು ಏನು ನಡ್ದ ನೋಡ್ದ. ಶ್ರೀ ಹೇಳು, ಊಟ ಮಾಡಮ್ ಹೇಳು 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 ಅಂತಂದ್ರೆ ನೋಡಿ ಎಷ್ಟು ನಾಟಕ ಮಾಡಿದ. ಇವ ನೀರೆಲ್ಲ ಹಾಕ್ಲತ್ತ, ನೀವು ನೋಡಿ ಹೆಂಗೆ ಮಾಡತ್ತಾನ. ನಾನು ಬಡ ಬಡ ರೊಟ್ಟಿ ಮಾಡಿ ಏನು ಮಾಡ್ಕೋತ ಪಟಾಫಟ್ ಹೋಗ್ಕೇಸಿ ನಾವು ನಾಲ್ಕು ಡಬ್ಬಿ ನೀರು ಹಾಕೊಂಡ್ ಬಂದೀನಿ ನೋಡಿ. ಇಷ್ಟರ ದಗದಗಲ್ಲಗತ್ತಲ್ಲ, ಫ್ಯಾನ್ ಕೂಲರ್ ಗಾಯನು ಏನು ಯೂಸ್ ಆಗಲ್ಲ ಆಗ್ಯದ ನೋಡು. ಅಷ್ಟು ಧಗಿ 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 ಆಗ್ಯದ ನೋಡ್ರಿ ಫುಲ್ಲ. ಈಗ ಊಟ ಮಾಡ್ತೀವಿ, ಬರೆಲ್ಲ ಊಟ ಮಾಡ ನೋಡಮ್ ತಗೋ.
खाना खा के थोड़ा छत पे जाएंगे।
ನೋಡ್ರಿ ಈಗ ನಮ್ದು ಊಟ ರೆಡಿ ಆಗ್ಯದ ನೋಡ್ರಿ. ಮಸ್ತ್ ಅನ್ನತ್ತ ಈಗ ಬಿಸಿ ಬಿಸಿದು ಟ್ರ್ಯಾಂಗಲ್ ಪರೋಟ ಮಾಡ್ಕೊಂಡಿನಿ. ಈ ಕಡೆ ಇದಕ್ಕೆ ಪರೋಟ ಅಂತಾರ ನೋಡ್ರಿ, ಪರೋಟಾನೆಲ್ಲ ಪರೋಟ ಅಂತಾರ. ಮತ್ತಂದ್ರೆ ಈಗ ಬುರ್ಜಿ ಮಾಡೀನಿ, ಮತ್ತಂದ್ರ ಕಿಚಡಿ ತರ್ರಿ, ಅದಕ್ಕೆ ಗರಂ ಮಾಡ್ಕೊಂಡ್ಬಿಟ್ಟಿನಿ. ಇದು ನಮ್ದು ಇವತ್ತಿಂದು ಊಟ ಅದ. ನಮ್ ಎಲ್ಲರೂ ನೀರ್ನು ಇಟ್ಕೊಂಡ್ ಕುಂತಾರ. ಬರ್ರಿ ಎಲ್ಲರೂ ಊಟ ಮಾಡಮ್. ಒಂದ್ ಹೇಳ ಸ್ಟೈಲ್ ನೋಡ್ರಿ ಒಂದ್. ಈಗ ವಿಡಿಯೋ ಚಾಲೂ ಮಾಡ್ದಪ್ಲೆ ಬರ್ರಿ ಎಲ್ಲರೂ ಕಲ್ತ್ ಕೇಸಿಂದ್ರ ಊಟ ಮಾಡಮ್. ಭಾಳ ದಿನ ಐತ್ ನೀವು ಎಲ್ಲರೂ ಮಿಸ್ ಮಾಡ್ಕೊಲತ್ತಿದ್ರಲ್ಲ, ನಾವ್ ಎಲ್ಲರೂ ಜೊತೆಯಾಗಿ ಕೂತ್ ಕೇಸಿಂದ್ರ ಊಟ ಮಾಡಲಾಗಿವಂತ. ಡೈಲಿ ಜೊತೆಯಾಗೆ ಕೂತ್ ಊಟ ಮಾಡ್ತೀವ್ರಿ ನಾವೆಲ್ಲರೂ. ಅವ್ರಿಗೆ ಬಿಟ್ಟು ನಾವು ಉಣಲ್ಲ, ನಮಗ್ ಬಿಟ್ಟು ಅವ್ರು ಉಣಲ್ಲ. ಬಟ್ ಕೆಲವೊಂದು ಕಾರಣಾಂತರಗಳಿಂದ ಜ ತೋರ್ಸಲಾಗಿದ್ವಿ ಎಲ್ಲರದು ಫೇಸ್ ನಾವು, ಹೌದಿಲ್ಲ? ಹಾ, ಸೊ ಈಗ ಫೈನಲಿ ವಾಪಸ್ ಬ್ಯಾಕ್ ಟು Ambika Santosh kutumba. ಎಲ್ಲರಿಗೂ ವಿಡಿಯೋ ಇಷ್ಟ ಆಯ್ತಂದ್ರೆ ಶ್ರೀ ಎಲ್ಲರೂ ಏನ್ ಮಾಡ್ಬೇಕು? ಉಂಡ್ ಹೇಳ್ತಿ. ಎಷ್ಟು ಬಿಡ ಬದ್ಮಾಶ್ ನೋಡ್ರಿ. ಈಗ ಎಲ್ಲರದೀಗ ಪ್ಲೇಟ್ ಹಚ್ಚಿವಿ, ಈಗ ನಾವೆಲ್ಲರೂ ಊಟ ಮಾಡತ್ತೀವಿ. ಬರ್ರಿ ಎಲ್ಲರೂ ಕಲ್ತು ಊಟ ಮಾಡಮಂತ.
ನೋಡುಗ ನಮ್ ನಮ್ ನಮ್ದು ಊಟ ಊಟ ಆಯ್ತು. ಈಗ ಮಮ್ಮಿ ಭಾಂಡೆ ತಿಕ್ಲತ್ತಾಳ.
ಹ್ಮ್ ಈಗ ಇಷ್ಟು ಈಗ ಬಡ ಬಡ ಭಾಂಡೆ ತಿಕ್ ನೋಡ್ರಿ. ಈಗ ಮತ್ತನತ್ತ ಎಲ್ಲ ಬಟ್ಟಿ ಈಗ ಪ್ಯಾಕ್ ಮಾಡ್ಬೇಕು ನೋಡ್ರಿ. ಈಗ ಇಷ್ಟು ಬಟ್ಟೆನ ಪ್ಯಾಕ್ ಮಾಡ್ತೀನಿ.
ನೋಡ್ರಿ ಗಾಯ್ಸ್, ಮಮ್ಮಿ ಇವು ಎಲ್ಲ ಬಟ್ಟಿ ಇವು ಭಾಳ ಇದ್ದು ಬಟ್ಟಿ, ಅಲ್ಲಿನೂ ಇದ್ದು ಬಟ್ಟಿಗಳು ಅಲ್ಲಿ ಅಕ್ಕಡಿನೂ ಮಮ್ಮಿ ಎಲ್ಲ ಒಗ್ದಾಳ.
भाई तू पहले हिंदी बोल।
ಈಗ ಇವು ಎಲ್ಲ ನಾವು ಪ್ಯಾಕ್ ಮಾಡ್ತೀವಿ.
ನಿನ್ ಫೇಸ್ರೆ ಕಾಣಿಸ್ಲತ್ತದ. ಇಷ್ಟು ಬಟ್ಟಿ ಅವ ನೋಡ್ರಿ. ಬ್ಯಾಕ್ ಕ್ಯಾಮ್ರಾ ಮಾಡಿ ತೋರ್ಸಿದ್ ಎಷ್ಟು ಬಟ್ಟಿ ಅವ ಅಂತ ಈಗ.
ಜಲ್ದಿ ಮಾತಾಡೋ ಒಂದ್ ಸೆಕೆಂಡ್. ನೋಡಿ ಗಾಯ್ಸ್, ಇಷ್ಟೆಲ್ಲ ಬಟ್ಟಿ ಅಲ್ಲಿನೂ ಬದ್ದವ ನಿಮಗ.
ಇಸ್ ಬಟ್ಟಿ ಮತ್ ಇನ್ನ ಅಲ್ಲಿ ಇದ್ರಾಗ ಟೇಬಲ್ದಾಗ ಇನ್ನ ಎರಡು ಗಂಟೆ ಅವ ರೀ.
सबके अलग अलग रखता हूँ।
ಅಲ್ಲಿ ಅಲ್ಲಿ ಮ್ಯಾಗ ಅಂದ್ರೆ ಇನ್ನ ನಾಲ್ಕು ಗಂಟೆ ಅವ ನೋಡ್ರಿ. ಇವಿಷ್ಟು ಈಗ ಏನ್ ಮಾಡ್ತೀನಿ ಅಂದ್ರೆ ಮಡ್ಸಲ್ಲ ಇವೆಲ್ಲ.
ಈ ಯಾ ವಾವ್,
ಈಗ ಮಡ್ಸಲ್ಲ. ಈಗ ಏನ್ ಮಾಡ್ತೀನಿ ಅಂದ್ರೆ ಎಲ್ಲರದು ಬಟ್ಟಿ ಸಪ್ರೇಟ್ ಸಪ್ರೇಟ್ ಮಾಡ್ಕೇಸಿಂದ್ರೆ ಬರೀ ಗಂಟು ಕಟ್ಟಿಡ್ತೀನಿ. ಬರೀ ಸಪ್ರೇಟ್ ಮಾಡೋದು, ಗಂಟು ಕಟ್ಟೋದು, ಇದೇ ಮಾಡ್ತೀನಿ ರೀ.
ना भी ಅದೇ ಮಾಡ್ಲತ್ತೀನಿ.
ಮತ್ತೆ ಈಗ ನಿನ್ ಬಟ್ಟಿ ಇಷ್ಟು
ನಾ भी ಅದೇ.
ನೋಡ್ರಿ ಗಾಯ್ಸ್, ನಮ್ ನಮ್ಮ ಮಮ್ಮಿದು ಜಾಕೆಟ್ ತಂದಳು.
ಪ್ಯಾಕಿ ಕೊಡಮ್.
ನಮ್ಮ ನಮ್ಮ ಮಮ್ಮಿ ನಮಗೆ ಹೇಳಿಲ್ಲ.
ये हुआ सकते अच्छा ये
ಮಮ್ಮಿ ನೋಡು ಮಮ್ಮಿ, ಚೀಟಿಂಗ್ ಇದು.
ಈಗಿಂದಲ್ಲದು.
ಹಾ ಗೊತ್ತು, ಸಂತನಗರದಾಗ.
ನೀವು ನೀವು ಏನ ನೋಡ್ರಿ, ಎಲ್ಲ ಬಟ್ಟಿ ಎಲ್ಲ ಏನ್ ಮಾಡಿವಿ ಅಂದ್ರೆ ನಾಲ್ಕು ಮಂದಿದ ಬಟ್ಟಿ ಅವ್ರವ್ರ ಗಂಟ್ನ್ಯಾಗ ಎಲ್ಲರಿಗೆ ಸಪ್ರೇಟ್ ಸಪ್ರೇಟ್ ನಾಲ್ಕು ಗಂಟು ಮಾಡೀನ್ರಿ. ಇಷ್ಟು ಮಂದಿ ಸಪ್ರೇಟ್ ಸಪ್ರೇಟ್ ಬಟ್ಟಿ ಹಾಕ್ಬಿಟ್ಟಿವಿ. ಎಲ್ಲ ಆಗ್ಯದ. ಫುಲ್ ಸುಸ್ತದ ಸುಸ್ತಾಗಿ ತಿಡಿ ದಿನ ಅಂತೂ ನೀವು ನೋಡಿರಿ ಬ್ಲಾಗ್ನಾಗ ಮಕ್ಕಳು ಸಾಕು ಸಾಕಾಗಿ ಹೋಗ್ಬಿಟ್ಟದ. ನನಗೂ ಸಾಕಾಗ್ಯದ, ಸಂತೋಷ್ ಅವ್ರಿಗೂ ಸಾಕಾಗ್ಬಿಟ್ಟದ. ಸೊ ಈಗ ಎಲ್ಲರೂ ಕಲ್ತ್ ಕೇಸಿಂದ ಈಗ ಮನ್ಕೊಲಕತ್ತೀವಿ ನೋಡಿ. ಅಗರ್ಸೆ ವಿಡಿಯೋ ಇಷ್ಟ ಆಯ್ತಂದ್ರೆ ನಿಮ್ಮ ಫ್ಯಾಮ್ಲಿ ಮತ್ತು ನಿಮ್ಮ ಫ್ರೆಂಡ್ಸ್ಗಳಿಗೆ ಶೇರ್ ಮಾಡ್ರಿ ಅಂತ ಹೇಳ್ತೀನಿ. ಆ್ಯಂಡ್ ತಂದೆ ತಾಯಿಗೆ ಮರ್ಯಾದೆ ಕೊಡ್ರಿ, ಹೆಣ್ಮಕ್ಳಿಗೆ ಮರ್ಯಾದೆ ಕೊಡ್ರಿ. ನನ್ನವರು ತನ್ನೋರು ಅನ್ಕೊಂಡು ಬದಾಗ್ ಬೇಡ. ಯಾಕಂದ್ರೆ ನಾಲ್ಕೇ ದಿನ ಜೀವನ ಅದ್ರ ಸುಮ್ಮನೆ ಹೊಡೆದಾಡ್ಕೊಂಡು ಸಾಕಿತ ಬೆಸ್ಟ್. ನನ್ನೋರು ತನ್ನೋರು ಅನ್ಕೊಂಡು ಪ್ರೀತಿ ಅಭಿಮಾನ ವಿಶ್ವಾಸನಿಂದ ಇದ್ದೇವಂದ್ರೆ ನಾಲ್ಕು ಮಂದಿ ಬಾಯಾಗಿರ್ತೀವಿ, ಇಲ್ಲಾಂದ್ರೆ ಹಲ್ಲಾಗೆ ಸಾಯ್ಬೇಕಾಗ್ತದ. ಹಂಗದ ನೋಡ್ರಿ ಪ್ರೊಸೀಜರ. ಸೊ ಮತ್ತಿನ್ನ ಏನೋ ಹೇಳ್ಬೇಕಂತಿದ, ಭಾಳಷ್ಟು ಮಂದಿಗೆ ಭಾಳ ಹುಚ್ಚಿಗಿಟ್ಟಿ ಆಗ್ಲಕತ್ತದ ನೋಡ್ರಿ. ಏನೋ ಏನು ಸುದ್ದಿಯೋ ನನಗಂತೂ ಗೊತ್ತಿಲ್ಲ. ನೋಡಮ್, ನಾಳಿನ ಬ್ಲಾಗ್ನಾಗ ಹೇಳ್ತೀನಿ. ಹೆಸರೇ ಹೇಳ್ತೀನೋ ಬಿಡ್ತೀನೋ ಗೊತ್ತಿಲ್ಲ, ಬಟ್ ಅವ್ರ ಮಾರಿ ಮ್ಯಾಗ ಅವ್ರದ್ದು ತೊಗೊಂಡು ಹೊಡ್ಕೊಂಡಂಗೆ ಆಗ್ತದ ಪಕ್ಕ, ಇಷ್ಟು ಮಾತ್ರ ನನಗೆ ಗೊತ್ತದ. ಸೊ ಈ ಬ್ಲಾಗಿಗೆ ಎಂಡ್ ಮಾಡಮ್ರಿ. ಖುಷಿ ಖುಷಿಯಾಗಿರ್ರಿ, ಪ್ರೀತಿ ನಿಂತಿರ್ರಿ ಮನೆಯವ್ರ ಜೊತೆ ಅಂತ ಹೇಳ್ಕೊತಾ ಎಲ್ಲರಿಗೂ ಶುಭರಾತ್ರಿ, ಎಲ್ಲರಿಗೂ ಗುಡ್ ನೈಟ್, ಎಲ್ಲರಿಗೂ ಬಾಯ್ ಬಾಯ್, ಎಲ್ಲರಿಗೂ ದೇವ್ರು ಒಳ್ಳೇದು ಮಾಡ್ರಿ, ಖುಷಿ ಖುಷಿಯಾಗಿರ್ರಿ ಎಲ್ಲರೂ.